ಸರ್ ನಮಸ್ತೆ ಸರ್. ಸರ್ ನಮಸ್ತೆ, ನಾನು ಚಂದಾಪುರ ಕಿಬಾಬು ಸರ್. ಮಾಡ್ಕೊಂಡು ಹೋಗಿದ್ರು ಸರ್. ಇದು ಈಗ ರೋಡ್ ಕ್ಲೋಸ್ ಮಾಡಿದ್ದಾರೆ ಸರ್. ಈಗ ಅಲ್ಲಿ ಜನ ಕೆಲವು ಒಂದು ನಾಲ್ಕೈದು ಅಪಾರ್ಟ್ಮೆಂಟ್ ಇದೆ, ಹೋಗಕ್ ಆಗ್ತಾ ಇಲ್ಲ ಸರ್.
ನಾಲ್ಕೈದಲ್ಲ ಸರ್, ಒಂದ್ 2000 ಮನೆ ಇದೆ ಇಲ್ಲಿ ಹಿಂದ್ಗಡೆ.
ಅವ್ರ ಜಾಗ ಸರ್ ಅದು. ಇಲ್ಲ ಸರ್, ಅದೇ ಅದು ಸರ್ವೆ ಮಾಡಿದ್ರೆ ಸರ್ವೆ ಆಗಿದೆ ಸರ್ ಆಲ್ರೆಡಿ. ಆ ಕಡೆ ಈ ಕಡೆ ಎಲ್ಲ ಅಪಾರ್ಟ್ಮೆಂಟ್ ಆಗ್ತಿದೆ. ಅದಕ್ಕೆ ಸರ್ ಬಂದಿದ್ದೀನಿ, ಅವರು ಒಂದ್ಸಲಿ ಮಾತಾಡ್ತೀನಿ. ಹಾಂ ಹೌದು, ಅದೇ ಸರ್, ನಾನು ಅದೇ ಮಾತಾಡ್ತಾ ಇದ್ದೀನಿ. ಅವ್ರು ರಸ್ತೆ ಬಿಟ್ಕೊಳ್ದಂಗೆ ಸುಮ್ಮನೆ ಎಲ್ಲ ಅಪಾರ್ಟ್ಮೆಂಟ್ ಮಾಡ್ಬಿಡ್ತಾರೆ. ಈಗ ಎಲ್ಲ ಸುಮಾರು ಜನ ಓಡಾಡೋಕ್ಕೆ ಪ್ರಾಬ್ಲಮ್. ಅದೇ ಸರ್. ಹಾಂ ಸರ್, ಪ್ರೈವೇಟ್ ಜಾಗ ಸರ್. ಹಾಂ ಸರ್, ಹೌದು ಸರ್, ಹೌದು. ಅದೇ ಸರ್, ಅದೇ ಸರ್, ಅದೇ. ಓಕೆ, ನೋಡ್ತೀನಿ ಸರ್, ಕನ್ವರ್ಟ್ ಮಾಡ್ತೀನಿ. ಇಲ್ಲಾಂದರೆ ಅದು ಸರ್ವೆ ರಿಪೋರ್ಟ್.
ಈಗ ರೋಡ್ಗೆ ಮಣ್ಣು ಹಾಕಿರೋದು ಕಾರಣ ಏನು ಸರ್?
ಅಣ್ಣ, ರೋಡಿಗೆ ಯಾರು ಹಾಕೊಂಡಿದಾರೆ ನನಗೆ ಗೊತ್ತಿಲ್ಲ.
ಓಕೆ.
ರೋಡ್ ನನಗೂ ಸಂಬಂಧನೇ ಇಲ್ಲ.
ಪಕ್ಕದ ಜಮೀನು ನಿಮ್ದಾ ಇದು? ಅಲ್ಲ, ಈ
ಇವ್ರು ಏನ್ ಮಾಡ್ಕೊಂಡಿದಾರೆ ಗೊತ್ತಿಲ್ಲ. ನಿನ್ನೆ ಬೆಳಿಗ್ಗೆ ಬಂದ್ಬಿಟ್ಟು 7 ಗಂಟೆ ನಾನು ಇಲ್ಲಿ ಮಾಡಿದಾಗ ಈ ಬೋರ್ಡ್ ತೆಗೆದ್ಬಿಟ್ಟು ಮಲಗಿಸಿದ್ರು. ಇದನ್ನು ನಾನು ಟಚ್ ಮಾಡಿಲ್ಲ. ಯಾಕೆ ಮಾಡಬೇಕು? ನನಗೂ ಇದಕ್ಕೂ ಸಂಬಂಧ ಇಲ್ದಿತ್ತು, ಮಾತಾಡಿಲ್ಲ, ನಾನು ಹೊರಟೋದೆ.
ಆಗ ಈ ರೋಡ್ಗೆ ಮಣ್ಣು ಹಾಕಿರೋ ನೀವಲ್ಲ?
ಇಲ್ಲ, ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ. ಆಮೇಲೆ ಮಣ್ಣು ನಿನ್ನೆ 3 ಗಂಟೆಗೆ ಹಾಕಿರೋದು.
ಯಾರು?
ಯಾರು ಅಂತ ಗೊತ್ತಿಲ್ಲ.
ಸರಿ ಆಯ್ತು. ಈಗ ಈ ದೇವಸ್ಥಾನ ಇರುವಂತಹ ಜಾಗ ನಿಮ್ಮದಾ?
ಹೌದು ಸರ್.
ನಿಮ್ಮ ಹೆಸರು?
ಕೃಷ್ಣ ಅಂತ ಹೇಳ್ಬಿಟ್ಟು ಸರ್.
ಹಾಂ, ಹೇಗಿದ್ದು ನಿಮ್ಮ ಸ್ವಂತನಾ?
ಹೌದು ಸರ್, ಪಿತ್ರಾರ್ಜಿತ ಆಸ್ತಿ ಸರ್ ಇದು.
ಓಕೆ. ಈಗ ಸರ್ವೆ ಅವ್ರು ಬಂದು ಮಾರ್ಕ್ ಮಾಡಿದ್ದಾರೆ ನಿಮ್ಮ ದೇವಸ್ಥಾನದ ಇದ್ರ ಮೇಲೆ, ಅಲ್ಲಿ ಬ್ಲೂ ಮಾರ್ಕ್ ಗೊತ್ತಿರ್ಬೇಕು ನಿಮಗೆ ಅಂತ.
ಗೊತ್ತಿದೆ ಸರ್.
ಸರ್ವೆ ಅವ್ರು ಬಂದವಾಗ ಅದನ್ನು ವಿವರವಾಗಿ ಹೇಳಿರ್ತಾರೆ ನಿಮಗೆ. ಏನು ಹೇಳ್ತೀರಾ ಅದ್ರ ಬಗ್ಗೆ?
ಸರ್, ಅದ್ರ ಬಗ್ಗೆ ಅವರೆಲ್ಲ ಒಂದೊಂದು ಎಂಟು ಸಾರಿ ಸರ್ವೆ ಮಾಡಿದ್ದಾರೆ. ಎಂಟು ಸಾರಿನೂ ಎಂಟು ರೀತಿ ವರ್ಕ್ ಮಾಡಿದ್ದಾರೆ. ಇವರು ಒಂದು ಸಾರಿ ಇದು ಮಾಡಿಲ್ಲ. ಯಾಕೆ ಅಂತಂದ್ರೆ ಇವರು ಆಲ್ರೆಡಿ ನಾನು ಇವ್ರು ಏನೇನು ತೊಂದರೆ ಕೊಟ್ಟಿದ್ದಾರೆ ಅಕ್ಕಪಕ್ಕ ಈ ಪಾರ್ಟಿಗಳು, ಕಾಂಪೌಂಡ್ ಹಾಕಿದಾಗ ಕೂಡ ಈ ಪುರಸಭೆಗೆ ಕೊಟ್ಟಿದ್ದೀನಿ, ಎಲ್ಲ ಅಧಿಕಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ರಿಗೂ ಕೊಟ್ಟಿದ್ದೀನಿ, ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀನಿ, ಪೊಲೀಸ್ ಆಫೀಸ್ ಇವ್ರಿಗೆಲ್ಲ ಕೊಟ್ಟಿದ್ದೀನಿ. ಕೊಟ್ಟಾಗೆಲ್ಲ ಏನು ರೆಸ್ಪಾನ್ಸೇ ಕೊಟ್ಟಿಲ್ಲ. ಈ ಕೊಟ್ಟಿರೋ ದಾಖಲೆಗಳಿದಾವೆ, ಕೆಲವು ಕೊಡ್ತೀನಿ, ನಾನು ರೆಡಿ ಇದ್ದೀನಿ. ಇವ್ರಿಗೂ ನಾನು ಸುಮ್ಮನೆ ಹಿಂಸೆ ಇಟ್ಬಿಟ್ಟು ನಾನು ಇವ್ರು ಏನು ಹೇಳ್ತಿದ್ದಾರೆ ಅಂತಂದ್ರೆ
ಆಯ್ತು, ನಿಮ್ಮ ಪ್ರಕಾರ ನಿಮ್ಮ ಜಾಗಕ್ಕೆ ದಾರಿ ಎಲ್ಲಿದೆ?
ಸರ್, ಇದು ದಾರಿ ಎಲ್ಲಿದೆ ಅಂತ ಏನಿಲ್ಲ, ಪುರಾತನ ಕಾಲದಿಂದ ಬಿಟ್ಕೊಂಡಿರೋದು 8 ಅಡಿ ರೋಡ್ ಇದು.
8 ಅಡಿ ರೋಡ್.
8 ಅಡಿ ರೋಡ್ ಅಷ್ಟೇ.
ನಕಾಸೆ ಓಕೆ.
ಎಕ್ಸಸ್ ಏನಿಲ್ಲ, ನಕಾಸೆ ರೋಡ್. ಅಲ್ಲಿದೆ ಇಲ್ಲಿದೆ ಅಂತ ಹೇಳ್ತಿದ್ದಾರೆ. ಟೋಟಲಿ ಅಲ್ಲಿ 40 ಅಡಿ ಇದೆ. ನಾನು ಹೇಳಿದ್ದೀನಿ ಈಗ ಟೋಟಲಿ ಕುಕ್ಕೆ ಮಾರಮ್ಮ ಟೆಂಪಲ್ ತಾವನಿಂದ ಇದು ಇಲ್ಲಿ ವಕೀಲ್ ಲೇಔಟ್ ತನಕ ಸರ್ವೆ ಮಾಡಿ, ರಸ್ತೆ ಸರ್ವೆ ಮಾಡಿ, ಆಮೇಲೆ ಕಾನೂನು ಪ್ರಕಾರ ಮಾಡಿ ಅಂತ ಹೇಳಿದ್ದೀನಿ. ಆಯ್ತಾ? ನನಗೇನು ಇವ್ರೇನು ಸಪೋರ್ಟ್ ಮಾಡೋದು ಬೇಡಿ ಸರ್ ಯಾರು.
ನೀವೇನಾದ್ರು ಸರ್ವೆಗೆ ಹಾಕೊಂಡಿದ್ದೀರಾ?
ಸರ್, ಇಲ್ಲ, ನಾನು ಈ ಸರ್ವೆಗೆ ಹಾಕಿಲ್ಲ ಸರ್.
ಆಯ್ತು, ಈಗ ಸರ್ವೆ ಮಾಡಿರೋರು ಏಳೆಂಟು ಬಾರಿ ಅಂತ ಹೇಳ್ತಾ ಇದ್ದೀರಲ್ಲ, ಗೌರ್ಮೆಂಟ್ ಅಧಿಕೃತ ಸರ್ವೆ ಅವರು ಬೇರೆ ಯಾರಾದ್ರೂ ಬಂದಿದ್ರಾ?
ಸರ್, ಮೊನ್ನೆ ಅಧಿಕೃತ ಅಂತಂದ್ರೆ ಮೊನ್ನೆ ಸರ್ವೆ ಮಾಡಿತ್ತು, ಅಧಿಕೃತನೇ ಸರ್. ಇವರು ದುಡ್ಡು ಮೇಲೆ ಡಿಪೆಂಡ್ ಸರ್. ಇವರು ಯಾರು ದುಡ್ಡು ಕೊಟ್ರೆ ಅವ್ರ ಕಡೆ ಸಪೋರ್ಟ್ ಮಾಡ್ತಾರೆ ಸರ್ ಅಧಿಕಾರಿ.
ಮತ್ತೆ ನೀವು ನಂಬಂತ ಸರ್ವೆಯವರು ಯಾರು?
ಸರ್, ನಾನು ನಂಬಂತವ್ರು ಅಂತಂದ್ರೆ ಈಗ ಹಳೆ ರೆಕಾರ್ಡ್ ಕೊಡ್ತೀನಿ ನಾನು. 2000ದೊಳಗೆ ನಾನು 2008ರ 7 8ರೊಳಗಡೆ ಏನು ಸರ್ವೆ ಮಾಡಿಸಿದ್ದೀನಿ, ಕಾಪಿ ಕೊಡ್ತೀನಿ. ಈಗಿರ್ತಕ್ಕಂಥ ಅಧಿಕಾರಿಗಳು ಇದು ಮಾಡಿ, ಫೇಸ್ ಮಾಡಿ, ಅವ್ರಿಗೂ ಡಿಪೆಂಡ್ ಮಾಡಿ, ಇವ್ರಿಗಿಬ್ಬರಿಗೂ ಟ್ಯಾಲಿ ಮಾಡಿ ನೋಡಿದಾಗ ಅಲ್ಲಿ ಸತ್ಯಾಂಶ ಹೊರಗಡೆ ಬರುತ್ತೆ ಬರುತ್ತೆ.
ಈಗಿನ ಸರ್ವೆ ಮಾಡಿರೋಂಥ ಅಧಿಕೃತ ಗೌರ್ಮೆಂಟ್ ಸರ್ಕಾರಿ ಸರ್ವೆ ಅವರು ಹೇಳ್ತಾರಂಥದ್ದು ನಿಮ್ಮ ದೇವಸ್ಥಾನದ ಮೇಲೆ ರಸ್ತೆ ಹೋಗುತ್ತೆ ಅಂತ ಮಾರ್ಕ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ತಕರಾರು ಇದೆಯಾ?
ಇಲ್ಲ ಸರ್, ಹೌದು ಸರ್, ಇಲ್ಲ ಇಲ್ಲ ಇಲ್ಲ. ಈಗ ಮಾಡ್ತಿರಕಂದ್ರೆ ಕುತಂತ್ರ ಸರ್ ಇದು. ಯಾಕೆ ಅಂದರೆ ನನ್ನ ಸ್ವಾರ್ಥಕ್ಕೆ ನಿಮ್ಮ ನನ್ನ ಸ್ವಾರ್ಥಕ್ಕೆ ನಿಮ್ಮ ಫ್ಯಾಮಿಲಿನ ಹಾಳು ಮಾಡೋ ರೇಂಜಿಗೆ ಈಗ ಹೋಗ್ತಾ ಹೋಗ್ತಾ ಇದ್ದಾರೆ. ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ ಕಾನೂನು ರೀತಿ ಮಾಡಿ, ಕಾನೂನು ಬಾಹಿರವಾಗಿ ಮಾಡಬೇಡಿ. ಎಲ್ಲ ಅಧಿಕಾರಿಗಳಿಗೂ, ಎಲ್ಲ ಸಂಬಂಧಪಟ್ಟ ಇವ್ರಿಗೂ, ಪಬ್ಲಿಕ್ಗೂ ನಾನು ರಿಕ್ವೆಸ್ಟ್ ಮಾಡೋದಿದೆ. ನಾನು ಆಲ್ರೆಡಿ ರಸ್ತೆ ಮಾಡಿ ಅಂತ ಹೇಳಿದ್ದೀನಿ, ಕಾಪಿ ಕೊಟ್ಟಿದ್ದೀನಿ, ಕಾಪಿ ನಾನು ಕೊಡ್ತಾ ಇದ್ದೀನಿ. ಮಾಡಬೇಡಿ ಅಂತ ಅಡ್ಡಿಪಡಿಸಿಲ್ಲ ನಾವು. ಇವ್ರು ಬೇಕು ಅಂತಲೇ ಉದ್ದೇಶಪೂರ್ವಕವಾಗಿ ನಮ್ಗೆ ತೊಂದರೆ ಕೊಡ್ತಾ ಇರೋದು ಇವರು.
ಅಲ್ಲಿ ಬೇಕಾದ್ರೆ ಬಂದ್ ಮಾಡಿಸ್ತೀನಿ. ಬಡವರಿಗೆ ಸುಡೋಣ. ಏ, ಬೈದಿಲ್ಲ ನಾನು. ದಾರಿಗಳಿಗೆ ಮಡ್ಕೊಂಡ ದಾರಿಗೆ ಬೈಕೊಂಡು ಹೋಗ್ತೀನಿ. ನಿನ್ಗೇನ್ ಕೆಲ್ಸ ಅದ್ರಲ್ಲಿ? ನಿನ್ಗೇನ್ ಕೆಲಸ ಇವನ್ಗೆ? ಅಲ್ಲ, ಅವನೆಲ್ಲ ಮೇಲಿಂದ ಬರ್ತಾನ.
ನಾನು ರಸ್ತೆ
ಫ್ಲೈಟಲ್ಲಿ ಬಂದವನ ಇಲ್ಲಿಗೆ ಇಳ್ಕೊಳಕ?
ನಾವು ಇಷ್ಟು ವರ್ಷದಿಂದ ನಾವು ಬಿಟ್ಕೊಂಡು ಬಂದಿದ್ದೀವಿ ರಸ್ತೆಗೋಸ್ಕರ. ಈಗ ನೀವು ರಸ್ತೆನೆಲ್ಲ ನೀವು ತೆರವು ಮಾಡಿದಿರ, ನೀವು ಬಂದು ಅವ್ರ ಬಂದು ಅಲ್ಲಿ ದೇವಸ್ಥಾನ ಕಟ್ಕೊಂಡಿದ್ದಾರೆ. ಮತ್ತೆ ಇಲ್ಲಿ ಗುಂಡಿಗಳೆಲ್ಲ ಬಿದ್ದಿದೆ. ರಾತ್ರಿ ನಮ್ಮ ಜಮೀನೆಲ್ಲ ಬಿಟ್ಟಿದ್ದೀವಿ. ಬರೋ ಸ್ಕೂಲ್ ಮಕ್ಕಳು ಎಷ್ಟು ಜನ ಬರ್ತಾರೆ? 30ರಿಂದ 40 ಡೈಲಿ ಓಡಾಡ್ತಾ ಇದ್ದಾರೆ. ಎಲ್ರಿಗೂ ತೊಂದರೆ ಆಗ್ತಾ ಇದೆ. ನಾವು ಈಗಲೇ ನೀವು ಇಷ್ಟು ಜನ ಮೀಡಿಯಾನವರು, ಇನ್ನೊಬ್ರು ಮತ್ತೊಬ್ರು ಎಲ್ಲ ಇವತ್ತು ಬಂದಿದ್ದಾರಲ್ಲ, ಇಷ್ಟು ದಿವಸ ಎಲ್ಲೋಗಿದ್ರು ಇವರೆಲ್ಲ? ನಾವು ಇಲ್ಲಿ ಮುಚ್ಚಾಕಿದ್ದೀವಿ ಅಂದ ತಕ್ಷಣ ನೀವು ಇಲ್ಲಿ ಬಂದಿದ್ದೀರಾ. ಓಕೆ, ನಾವು ಮುಚ್ಚಲಿ ಬಿಟ್ಬಿಟ್ಟಿದ್ರೆ ಗುಂಡಿನಲ್ಲಿ ಯಾರಾದ್ರೂ ಬಿದ್ದು ಸತ್ಕೊಂಡೋದ್ರೂ ಪರವಾಗಿಲ್ಲ, ನಾವು ಸತ್ರು ಪರವಾಗಿಲ್ಲ, ನೀವು ಚೆನ್ನಾಗಿರ್ಬೇಕು.
ಈಗ ಅಲ್ಲ, ನಾವು ಚೆನ್ನಾಗಿರೋದಂತಲ್ಲ. ಈಗ ನೀವು ಗುಂಡಿ ಮುಚ್ಚಿದಾರಲ್ಲ, ಈಗ ಈ ಗುಂಡಿ ಮುಚ್ಚಿದಾಗ ಗುಂಡಿ ರೋಡ್ ಮಾಡಿ ಅಂತ ಹೇಳಿದ್ರೆ ನಾವೇನೋ ಒಂದು ಮಾಡ್ತಾ ಮಾಡೋಣ. ಈಗ ಕ್ಲೋಸ್ ಮಾಡಿರೋದಕ್ಕೆ ಏನು ಕಾರಣ?
ಕ್ಲೋಸ್ ಮಾಡಿರೋದ್ ಕಾರಣ ಏನಂದ್ರೆ ತೆಗೀರಿ ಸರ್, ನೀವು ರೋಡ್ ಮಾಡ್ಕೊಂಡ್ ಬನ್ನಿ, ರೋಡ್ ಮಾಡ್ಕೊಂಡು ಅಲ್ಲಿಗೆ ಬನ್ನಿ, ನಾವು ಬಿಡ್ತೀವಿ.
ಏನ್ ಬಿಡ್ತೀರಾ?
ನೀವು ರೋಡ್ ನಿಮ್ದು ಏನಿದೆಯಾ, ನೀವು ಎಲ್ಲಿ ತನಕ ಎಲ್ಲಿ ನಿಮ್ಮ ಮಾರ್ಕ್ ಇದೆಯಾ ಅಲ್ಲಿ ಮಾಡ್ಕೊಂಡ್ ಬನ್ನಿ, ನಾವು ಬಿಡ್ತೀವಿ.
ನಾವು ಮಾಡ್ತೀವಿ. ಅದಕ್ಕೆ ಈಗ ತಾತ್ಕಾಲಿಕ ಹೆಂಗಿತ್ತು ಆ ಸಿಸ್ಟಮ್, ಯಾಕೆ ಮುಚ್ಚಿರೋದು ಅಂತ
ಯಾಕೆ ಮುಚ್ಚಿರೋದಂದ್ರೆ ಮತ್ತೆ ಇಷ್ಟು ದಿವಸ ನಾವಿಲ್ಲಿ ಬಿದ್ದು ಎದ್ದು ಹೋಗ್ತಾ ಇದಾರಲ್ಲ.
ಎಲ್ಲ ಜನ ಓಡಾಡ್ತಾ ಇದಾರಲ್ಲ ಈಗ.
ಜನ ಓಡಾಡ್ತಾ ಇದ್ದಾರಾ? ಜನ ಓಡಾಡ್ತಾ ಇದ್ದಾರೆ. ನಿಮ್ಮ ರಸ್ತೆ ಎಲ್ಲಿದೆ ಅಷ್ಟು ಮಾಡ್ಕೊಂಡಿದ್ದಾರೆ.
ಈಗ ನಿಮ್ದೆಲ್ಲರೂ ಬರ್ತದೆ ಬೌಂಡ್ರಿ?
ನಮ್ಮ ಬೌಂಡ್ರಿ ನೋಡಿ ಅಲ್ಲಿವರೆಗೂ ಬರುತ್ತೆ. ನೀವು ಒಂದು ನಿಮಿಷ ಇರಿ, ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಪ್ರಕಾರ ನಾನು ಮುಚ್ಚಿದ್ದೀನಿ ಸರ್.
ಇಲ್ಲ ಇಲ್ಲ, ಡಾಕ್ಯುಮೆಂಟ್ಸ್ ಈಗ ಅಲ್ಲ, ಒಂದು ಆಯ್ತು, ಸರ್ವೇಯರ್ ಎಲ್ಲ ಆಗಿದೆ.
ಸರ್ವೆ ಏನ್ ಕೊಟ್ಟಿದ್ದಾರೆ, ಸರ್ವೆ ಪ್ರಕಾರ ನಾವು ಮಾಡಿರೋದಲ್ಲ, ಪುರಸಭೆ ನಿಮ್ಮ ತಹಸೀಲ್ದಾರ್ ಕಡೆಯಿಂದ ಬಂದು ಏನ್ ಮಾಡಿದಾರೋ ಅದನ್ನ ಮಾತ್ರ ನಾವು ಮಾಡಿದೀವಿ.
ಈಗ ಒಂದು ಕೆಲಸ ಮಾಡಿ, ನಿಮ್ಮ ಅಹವಾಲ ನಾವು ತಗೊಂತೀವಿ. ನಮ್ಮ ಲಿಮಿಟ್ ಅಲ್ಲಿ ಏನಿದೆಯೋ ನಾವು ರಸ್ತೆ ಮಾಡ್ತೀವಿ. ಆಲ್ರೆಡಿ ಎಸ್ಟಿಮೇಟ್ ಮಾಡಿದ್ದೀವಿ. ಒಂದು ನಿಮಿಷ. ಆಮೇಲೆ ಗ್ರಾಮ ಠಾಣದ ಯಾವ್ದು ಬರ್ತದೋ ಆ ಗ್ರಾಮ ಠಾಣದು ಅವ್ರಿಗೆ PDO ಹತ್ರ ಮಾತಾಡಿದೀನಿ, ತಹಶೀಲ್ದಾರ್ ಹತ್ರ ಮಾತಾಡಿದ್ದೀನಿ. ಈಗ ಸದ್ಯಕ್ಕೆ ನಿಮ್ ಹೇಳೋದು ಗುಂಡಿಗಳಿದೆ, ಜನ ಬೀಳ್ತಾರೆ ಅಂತ ನಿಮ್ದು ಒಂದು ಪ್ರಶ್ನೆ. ಗುಂಡಿಗಳು ಮುಚ್ಚಿಸ್ಕೊಡ್ತೀವಿ, ಆಯ್ತಾ? ಅಷ್ಟೊಂದು ಸ್ವಲ್ಪ ಪಬ್ಲಿಕ್ಸ್ಗೆ ಅನುಕೂಲ ಮಾಡ್ಕೊಡಿ.
ನೀವು ಇಲ್ಲಿ ಕೇಳಿ ಸರ್, ನಾವು ರಿಕ್ವೆಸ್ಟ್ ನೀವು ಬರ್ತೀರಾ?
ನಮ್ಮ ರಿಕ್ವೆಸ್ಟ್. ನಾವು ತೆಗೀರಿ ಅಂತೆಲ್ಲ ಹೇಳ್ತಾ ಇರೋದು. ಈಗ ಇಷ್ಟು ಜನರ ಉದ್ದೇಶ ತಗೋ ನೋಡ್ಕೊಂಡು
ಉದ್ದೇಶ ತಗೊಂಡಂದ್ರೆ ನೀವು ಇಲ್ಲಿಂದ ಅಲ್ಲಿಗೆ ಮಾಡ್ಕೊ ಬನ್ನಿ, ನಾನು ತೆರವು ಮಾಡ್ಕೊಡ್ತೀನಿ.
ಏನ್ ಮಾಡ್ಬೇಕು?
ಇದು ನಾನು ಮಣ್ಣು ತೆರವು ಮಾಡ್ಬೇಕಂದ್ರೆ ನೀವು ಇಲ್ಲಿಂದ ರಸ್ತೆ ಮಾಡ್ಕೊಂಡು ಅಲ್ಲಿಗೆ ಬನ್ನಿ, ನೀವು ಗುಂಡಿ ಮುಚ್ಕೊಂಡು ಅಲ್ಲಿ ತನಕ ಬನ್ನಿ. ನಿಮ್ಮ ರಸ್ತೆ ಪ್ರಕಾರ ಏನಿದೆಯೋ ಮಾರ್ಜಿನ್ ಏನಿದೆಯೋ ಮಾಡ್ಕೊಂಡ್ ಬನ್ನಿ, ನಾವು ಬಿಟ್ಬಿಡ್ತೀವಿ.
ಏನ್ ಮಾಡ್ಕೊ ಬರ್ಬೇಕು ನಾವು? ಗುಂಡಿ ಮುಚ್ಚಬೇಕು ಅಲ್ಲ?
ಹೌದು ಸರ್, ನೋಡಿ ಸರ್.
ನನ್ಗಿದೆ ಸರ್, ನಿಮ್ ಜಾಗನೇ, ನಾವ್ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಮತ್ತೆ ಇದನ್ನೆಲ್ಲ
ನಿಮ್ ಜಾಗನೇ ನಾನು ಹೇಳ್ತಾ ಇರೋದು. ನಿಮ್ ಜಾಗ, ನಮ್ ಪುರಸಭೆ ಜಾಗ ಅಂತೆಲ್ಲ ಹೇಳ್ತಾ ಇರೋದು ನಾನು, ಅರ್ಥ ಆಯ್ತಾ?
ಹೌದು.
ಈಗ ಇಷ್ಟೊಂದು ಜನಗಳ ಪ್ರಾಬ್ಲಮ್ ಇರೋದ್ರಿಂದ
ಪ್ರಾಬ್ಲಮ್ಗೋಸ್ಕರ ನೀವು ಬನ್ನಿ, ನಿಮ್ ಪುರಸಭೆ ಕಡೆಯಿಂದ ಬನ್ನಿ, ಗಾಡಿ ತಗೊಂಡ್
ಆ ಕಡೆ ಗ್ರಾಮ ಪಂಚಾಯತಿ ಅವರು ಮಾಡ್ಕೊ ಬರ್ತಾರೆ, ಅವ್ರು ಅದಕ್ಕೆ ಕಾಲಾವಕಾಶ ಬೇಕಾಗ್ತದೆ, ಅದಕ್ಕೆ
ಅಲ್ಲಿ ಆಯ್ತು, ಮಾಡ್ಕೊಂಡು ಅಲ್ಲಿಗೆ ಬನ್ನಿ. ಕಾಲಾವಕಾಶ ಬೇಕಾದ್ರೆ ಕೇಳಿ, ಕಾಲಾವಕಾಶ ಬರುತ್ತೆ. ನಾವು ಇಲ್ಲಿ ನೋಡಿ, ನನ್ನ ಮನೆಗೆ ಹೋಗೋದಕ್ಕಿಲ್ಲ, ಅಲ್ಲಿ ಎಲ್ಲ ಜನ ಬಂದು ಬಿದ್ದು ಬಿದ್ದು ಸಾಯ್ತಾ ಹೋಗ್ತಾರೆ. ಅದು ನಾನು ಅವ್ರ ಕರ್ಮನೆಲ್ಲ ನಾನು ತಗೊಂಡು ನಾನು ಮೈ ಮೇಲೆ ಹೇಳ್ಕೊಳ್ಳೋದಕ್ಕಾಗುತ್ತಾ?
ಅದಕ್ಕೆ ನೀವು ಇನ್ನ ಮುಚ್ಚಿದ್ರೆ ಮತ್ತೆ ಇನ್ನ ಗುಂಡಿಗಳಾಗ್ತದೆ, ಜನಗಳು ಸ್ಕೂಲ್ ಮಕ್ಕಳು
ಯಾರು ಬರೋದೇ ಇಲ್ವಲ್ಲ. ನಾವು ಮುಚ್ಚಿದಾದ್ಮೇಲೆ ಸ್ಕೂಲ್ ಬಸ್ಸೇ ಬರೋದಿಲ್ವಲ್ಲ, ಬರೋದೇ ಇಲ್ವಲ್ಲ. ಆಮೇಲೆ ಏನಕ್ಕೆ ಬರ್ತಾರೆ? ಎಲ್ಲ ಅವ್ರು ಬೇಕಾದ್ರೆ
ಈಗ ನಾನು ತಹಶೀಲ್ದಾರ್ ಹತ್ರ ಮಾತಾಡಿದ್ದೀನಿ.
ಓಕೆ, ನೀವು ಏನಿದೆ ನಿಮ್ ಡಾಕ್ಯುಮೆಂಟ್ ಪ್ರಕಾರ ಏನಿದೆ ನೋಡಿ.
ಒಂದ್ ನಿಮಿಷ ಕೇಳಿ ಸರ್, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ನಾಗರಾಜ್ ಸರ್.
ನಾಗರಾಜ್ ಅವರೇ, ನಾವು ನಿಮ್ ಜಾಗನೇ ಅಂತ ಹೇಳ್ತಾ ಇರೋದು, ನಾವು ನಮ್ ಜಾಗ ಅಂತ ಹೇಳ್ತಾ ಇಲ್ಲ.
ಹೇಳಿ.
ನಕಾಶೆಯಲ್ಲಿ ಅವರೆಲ್ಲ ಕೊಡ್ತಾರೆ, ರೆಕಾರ್ಡ್ಸ್ ಕೊಡ್ತಾರೆ.
ಸರಿ.
ಈಗ ನೀವು ಸಾರ್ವಜನಿಕ ಉದ್ದೇಶ ಅವರು ಗಮನಕ್ಕೆ ತಗೊಂಡು ಸ್ವಲ್ಪ ದಿನ ಮಾಡಿ, ನಾವು ಅಷ್ಟೊತ್ತಿಗೆ ಮುಚ್ಚಿಕೊಡ್ತೀವಿ ಗುಂಡಿ.
ಇಲ್ಲಿ ಅಲ್ಲಿಂದ ಇಲ್ಲಿ ತನಕ ಮಾಡ್ಕೊ ಬನ್ನಿ.
ಮಾಡ್ಕೊಡ್ತೀವಿ.
ಮಾಡ್ಕೊ ಬನ್ನಿ. ಫಸ್ಟ್ ನೀವು ಕರ್ಸಿ, ನೀವು ಕೆಲಸ ಸ್ಟಾರ್ಟ್ ಮಾಡಿ.
ಏನ್ ಮಾಡ್ಬೇಕು?
ಕೆಲಸ ಸ್ಟಾರ್ಟ್ ಮಾಡಿ ಸರ್.
ಅದಕ್ಕೆಲ್ಲ ಪ್ರೊಸೀಜರ್ ಇರ್ತದೆ. ನೀವು ಒಂದೇ ಸಲ 70 ಲಕ್ಷ ಚರಂಡಿ ಮಾಡಿ ಅಂದ್ರೆ ನಾವು ಮಾಡಕ್ಕಾಗಲ್ಲ.
Procedure ನೀವು ಸ್ವಾಮಿ, ನಾನು 70 ಲಕ್ಷ ನಿಮ್ಮನ್ನ ಕೇಳಿಲ್ಲ.
ಗುಂಡಿಗಳಿಗೆ ಎಷ್ಟಾಗ್ತದಪ್ಪ? ಒಂದ್ ನಿಮಿಷ ಇರಿ.
ಗುಂಡಿ ಏನಿದೆ ಮುಚ್ಕೊಂಡು ನೀವು ಅಲ್ಲಿ ಮಾಡ್ಕೊಂಬನ್ನಿ, ನಾವು ಕೇಳ್ತಾ ಇರೋದು ಅಷ್ಟೇ.
ಈಗ ನಾವು ಗುಂಡಿ ಮುಚ್ಕೊಂಡ್ ಬರ್ತೀವಿ.
ಓಕೆ.
ನಿಮ್ದು ಜಾಗ ಏನಂತಲ್ಲ, ಈಗ ರಸ್ತೆಗೆ ಸದ್ಯ ಬಿಟ್ಟಿದ್ರಲ್ಲ, ಅದು ಬಿಡಿ. ಈಗ ನಕಾಶೆ ಸರ್ ನೀವು ನಾವೇ ಬಿಡ್ತೀವಿ. ಈಗ ಸರ್ವೆ
ಒಂದ್ ನಿಮಿಷ ಕೇಳಿ, ಮುಚ್ಚಿಸ್ತು ಗುಂಡಿ ಮುಚ್ಚಾಕ್ ಮಾಡೋಣ.
ಸರ್ ಕಡೆಯಿಂದ ಸರ್ವೆ ಕಳಿಸಿದ್ರು, ಸರ್ವೆ ಮಾಡಿದ್ರು. ಆ ಜಾಗನ ಏನ್ ಮಾಡ್ಬೇಕು, ಅವರು ನಮಗೆ ಲೆಟರ್ ಬರೀತಾರೆ, ಈ ಜಾಗ ಒತ್ತುವರಿ ಆಗಿದೆ, ನಿಮ್ ಬಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ತೆಗಿಸಿ ನಿಮ್ದು ರಸ್ತೆ ಇದು ಮಾಡಿಕೊಡಿ ಅಂತ ಹೇಳಿ. ಆ ರಸ್ತೆ ಬೇರೆ, ನಿಮ್ಮ ಜಮೀನೇ ಬೇರೆ. ಈಗ ಸದ್ಯ ಓಡಾಡ್ತಿರೋದು ನಿಮ್ಮ ಜಮೀನಲ್ಲೇ.
ಹೌದು.
ನಿಮ್ಮ ಜಮೀನಲ್ಲಿ ನಾವು ಸದ್ಯ ಸಾರ್ವಜನಿಕ ಉಪಯೋಗಕ್ಕೆ ದಾರಿ ಮಾಡಿಕೊಡಿ, ನಾವು ಗುಂಡಿ ಮುಚ್ಚಿಕೊಡ್ತೀವಿ.
ಗುಂಡಿ ಮುಚ್ಚಿಸ್ತೀವಿ.
ರೋಡ್ ಆಗೋದಿಲ್ಲ, ಎಲ್ಲಿ ಆಗ್ತತೆ, ಎಲ್ಲಿ ಜಮೀನು
ಅದು ನೀವೆಲ್ಲ ಐಡೆಂಟಿಫೈ ಆದ್ಮೇಲೆ ಈಗ ನೀವು ಬಿಟ್ಕೊಡ್ಬೇಕಲ್ಲ.
ಕಣ್ಣೋರ್ಸ್ಬಿಟ್ಟು ಹೋಗ್ಬಿಟ್ರೆ ನಾನು
ಇವರೇ ನಾಗರಾಜ್ ಅವರೇ, ಈಗ ನೀವು ಬರ್ಕೊಡ್ಬೇಕಲ್ಲ ಮುನ್ಸಿಪಾಲ್ಟಿಗೆ ರೋಡ್ ಮಾಡ್ಬೇಕಂದ್ರೆ. ತಿರ್ಗಾ ಆಮೇಲೆ ರೋಡ್ ಮಾಡಕ್ ಬಿಡ್ಲಿಲ್ಲ ಅಂದ್ರೆ ನಾವೇನ್ ಮಾಡೋದು?
ನಾವು 10 ವರ್ಷದಿಂದ ಇದೇ
ಈಗ ಆಯ್ತು, ಬರ್ಕೊಡಿ, ನಾನು ರೋಡ್ ಮಾಡಿಸ್ಕೊಡ್ತೀನಿ.
ಯಾರು ನೀವು? ನಾನ್ ಬರ್ಕೊಡೋದೇನು ಇಲ್ಲ, ನಾನ್ ಬಿಡ್ತೀನಿ, ನಾನ್ ಬಿಡ್ತೀನಿ, ನಾನ್ ಬಾಯಿ ಮಾತಲ್ಲಿ ನಾನ್ ಬಿಡ್ತೀನಿ.
ಬಾಯಿ ಮಾತು ಅಂದ್ರೆ ತಿರ್ಗಿ ಹೆಂಗಾಗ್ತದೆ?
ಮತ್ತೆ ಮತ್ತೆ ಬಿಟ್ಟಿದ್ದಾದ್ಮೇಲೆ ತಿರ್ಗಿ ನಾನು ಅದನ್ನೆಲ್ಲ ಅಡ್ಡ ಹಾಕೋದು.
ಈಗ ಆಮೇಲೆ ಕೆಲಸ ಮಾಡುವಾಗ ಅಲ್ಲೂ ಮಾಡ್ಕೊಂಡು ಈಗ ಸ್ಟಾಪ್ ಮಾಡೋದು ಅವೆಲ್ಲ ಆಗ್ತದೆ.
ನಾವು ಮಾಡೋದಕ್ಕೆ ಹೋಗೋದಿಲ್ರೇ. ನೋಡಿ, ಅಲ್ಲಿ ಬಿಡ್ಬೇಕು. ಅಲ್ಲಿ ಬರ್ಬೇಕು.
ಈಗ ಅದು ತಹಶೀಲ್ದಾರ್ ಹತ್ರ ಮಾತಾಡಿರ್ತೀನಿ ನಾನು. ಈಗ ಏನು ನೀವು ಬೇಕಾದ್ರೆ ಇದು ನಮಗೆ ಮುನ್ಸಿಪಾಲ್ಟಿಗೆ ಬರ್ಕೊಟ್ರೆ ನೀವು ರೋಡ್ ಮಾಡ್ತಾರೆ, ಮಾಡೋಣ.
ಮುನ್ಸಿಪಾಲ್ಟಿ
ಆ ಪ್ರಾಬ್ಲಮ್ ಸಾಲ್ವ್ ಮಾಡೋಣ ಆಮೇಲೆ ಅದೆಲ್ಲ.
ಮುನ್ಸಿಪಾಲ್ಟಿ ಬರ್ಕೊಡೋದಕ್ಕೆ ಏನ್ ಸರ್ ಇದೆ ನಮ್ಮಲ್ಲಿ? ಇಲ್ಲಿ ಕೇಳಿ.
ಈಗ ನಿಮ್ ಜಾಗನೇ ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಮತ್ತೆ ಅದೇ ಹೇಳ್ತೀರಾ ನೀವು.
ಇಲ್ಲಿ ಕೇಳಿ, ಇದು ಹೋಗಿರೋದಿಲ್ಲ, ಅದು ಹೋಗಿದೆ. ಯಾರು ನಾವೇನಾದ್ರೂ ಇದು ಒತ್ತುವರಿ ಮಾಡಿ ಇಲ್ಲಿ ನೋಡಿ.
ಈಗ ಏನಾಗಿದೆ ಗೊತ್ತಾ? ಇವರು ಅಪಾರ್ಟ್ಮೆಂಟ್ನವರು ರೋಡು ಪಾಡೆಲ್ಲ ನೋಡ್ಕೊಂಡು ಮಾಡ್ಬೇಕಾಯ್ತು, ಮಾಡಿದ್ದಾರೆ. ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಈಗ ಮಾಡ್ಬಿಟ್ಟಿದ್ದಾರೆ. ಈಗ ನಾವು ಸಾರ್ವಜನಿಕ ಉದ್ದೇಶಕ್ಕೆ ಹೋಗಿ ಹೇಳ್ತಾ ಇದೀನಿ. ಈಗ ಗುಂಡಿಗಳು ಮುಚ್ಚಿಕೊಡ್ತೀನಿ, ಸದ್ಯಕ್ಕೆ ಮಾಡಿ. ಆ ಸರ್ವೆ ರಿಪೋರ್ಟ್ ಎಲ್ಲ ಬಂದ್ಮೇಲೆ ನೋಡೋಣ.
ರಸ್ತೆ ಪಥ ಬದಲಾವಣೆ, ನಿಮ್ದು ಒರಿಜಿನಲ್ ರಸ್ತೆ ಬೇರೆ ಇದೆ, ನೀವು ಬಿಟ್ಟಿದ್ದು ಖಾಸಗಿ ಜಮೀನು, ನಮಗೆ ಗೊತ್ತು ಸರ್.
ಎಲ್ಲರಿಗೂ ನಿಮ್ಗೆ ನಾವ್ ಹೇಳ್ತಾ ಇದೀವಲ್ಲ, ನಿಮ್ದೇ ಜಾಗ ಅಂತಲ್ಲ ನಾವು ಹೇಳ್ತಾ ಇರೋದು.
ಗೊತ್ತಿದೆ ಅಂತ ಹೇಳ್ಬಿಟ್ಟು ನೀವು
ನಮ್ದು ಆಫೀಸ್ ಗೌರ್ಮೆಂಟ್ ಜಾಗ ಅಲ್ಲ ಅಂತ ಹೇಳ್ತಾ ಇರೋದು.
ಇಲ್ಲ ಸರ್, ನೀವು ಇದನ್ನ ಅಲ್ಲಿ ಏನಿದೆಯೋ ಇದನ್ನ ತೆರವು ಮಾಡ್ಕೊಂಡು ಅಲ್ಲಿಗೆ ಬನ್ನಿ. ನಾನು ಅಲ್ಲಿ ಬೇಕಾದ್ರೆ ನಾನು ಸ್ವಲ್ಪ ಬಿಟ್ಟು
ಅವ್ರೇನ್ ಹೇಳ್ತಿರೋದು, ತಿರುವು ಮಾಡೋದಕ್ಕೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದ್ ವಾರ ಆಗ್ಬಿಡುತ್ತೆ.
ಏನ್ ತೆರವು ಮಾಡ್ಬೇಕು?
ನೀನ್ ದೊಡ್ಡ ಮನುಷ್ಯ, ನೀನ್ ಮಾತಾಡ್ಬೇಡ.
ಬಿಡ್ರಿ, ಬಿಡ್ರಿ.
ನೀನ್ ದೊಡ್ಡ ಮನುಷ್ಯ, ನೀನ್ ಇಲ್ಲಿ ಮಾತಾಡೋಕ್ ಬರ್ಬೇಡ. ಗೆಟ್ ಔಟ್ ಇಲ್ಲಿಂದ.
ಇಲ್ಲಿ ಬಿಡಿ, ಆಯ್ತು ಹೇಳಿ ನಮ್ಮ ಹತ್ರ.
ನಾವು ಏನಿದೆ, ನೀವು ಅಲ್ಲಿಂದ ನಮ್ ಜಾಗ ಬಿಟ್ಟು ನೀವು ಏನಿದೆ ಅಲ್ಲಿವರೆಗೂ ತೆರವು ಮಾಡ್ಕೊಂಡ್ ಬನ್ನಿ.
ಏನ್ ತೆರವು ಮಾಡ್ಬೇಕು?
ಸರ್, ರಸ್ತೆ ಮಾಡ್ಕೊಂಡ್ ಬನ್ನಿ ಸರ್. ನನ್ ಜಾಗದಲ್ಲಿ ನಾನು ಬಿಡೋದಿಲ್ಲ. ಈಗ ಏನಿದೆ ಪ್ರೊಸೀಜರ್ ಪ್ರಕಾರ.
ನಿಮ್ ಜಾಗ ಬಿಡಲ್ಲ ಅಂದ್ರೆ ಹೆಂಗ್ ಹೋಗ್ತಾರೆ ಹೇಳಿ?
ಹೆಂಗ್ ಹೋಗೋದಿಲ್ಲ ಅಂದ್ರೆ ನಾನು ನಾನು ಬರ್ಕೊಟ್ಬಿಟ್ಟು ನನ್ನೆಲ್ಲ
ಮತ್ತೆ ನೀವು ಬರ್ಕೊಡಿ ಅಂದ್ರೆ ಅದು ಆಗಲ್ಲ ಅಂತೀರಾ, ಇದು ಆಗಲ್ಲ ಅಂತೀರಾ.
ಅವರು ಹೇಳ್ತಾ ಇರೋದು ನೀವು ವರ್ಕ್ ಸ್ಟಾರ್ಟ್ ಮಾಡಿ, ನನ್ನ ಜಾಗಕ್ಕೆ ಬರ್ತಾ ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಏನು ಗುಂಡಿ ಮುಚ್ಚಲ್ಲ?
ಹೌದು.
ಅಷ್ಟೇ ಅವರು ಹೇಳ್ತಾರೆ.
ಕೊಡ್ತಾರೆ ಅವರು.
ಕೇಳಿ ಇವ್ರೆ, ಈಗ ನಾವು ಮಾಡ್ಕೊಬಾರ್ದು. ಗುಂಡಿ ಮುಚ್ಚೋಣ, ಗುಂಡಿ ಮುಚ್ತೀವಿ ಅಂತ ಹೇಳ್ತಾ ಇದೀವಿ ನಾವು. ಈಗ ಇಲ್ಲಿ ರೋಡ್ ಮಾಡ್ಬೇಕಂದ್ರೆ ಇವ್ರು ನಮ್ಗೆ ಬರ್ಕೊಡ್ಲೇಬೇಕಲ್ಲ.
ಬರ್ಕೊಳ್ಳೋ ಸೆಕೆಂಡ್ ಕ್ವಶನ್ ಸರ್. ನೀವು ಕೆಲಸ ಮಾಡಿ ಸರ್.
ಗುಂಡಿ ಮುಚ್ಚೋದಾ?
ಅಲ್ಲಿಂದ ಡೈವರ್ಟ್ ಆಗ್ಬಿಟ್ಟು ಹೆಂಗ್ ಹೋಗುತ್ತೆ, ಹೆಂಗ್ ಬರುತ್ತೆ ಸರ್ ಅದು ಇದು ಪ್ರಕಾರ, ಸ್ಕೆಚ್ ಪ್ರಕಾರ ಈಗ ದೇವಸ್ಥಾನ ಆದ್ರೆ ಏನಾಗುತ್ತೆ, ಇದು ಖಾಸಗಿ ಜಮೀನು ಆಗುತ್ತೆ, ಆ ದೇವಸ್ಥಾನದ್ದು ರಸ್ತೆ ಜಾಗ ಆಗುತ್ತೆ. ಈಗ ಆ ರಸ್ತೆ ಜಾಗ ಮಾಡ್ಬೇಕಂದ್ರೆ ದೇವಸ್ಥಾನ ತೆರವಾಗಿರುವೆಲ್ಲ ಇನ್ನು ಆರ್ಡರ್ಸ್ ಬಂದು ಅದು
ಅದೇ ಎಲ್ಲ ದೇವಸ್ಥಾನ ಜಾಗ ಎಲ್ಲ ಮಾಡಕ್
ಆಯ್ತು, ಇಲ್ಲಿ ಕೇಳಿ, ದೇವಸ್ಥಾನ ಜಾಗ ನಾವು ಇಲ್ಲಿ ಕೇಳಿ, ದೇವಸ್ಥಾನ ಬಿಟ್ಬಿಡಿ. ದೇವಸ್ಥಾನ ಬಿಟ್ಟು ಮಿಕ್ಕಿರೋ ಕೆಲಸ ನೀವು ಮಾಡ್ಕೊಂಡ್ಬಂದು ನಾನು ತೆರವು ಮಾಡ್ತೀನಿ. ನಾನು ಹೇಳ್ತಾ ಇದ್ದೀನಲ್ವಾ, ನನ್ನ ಜಮೀನಲ್ಲಿ ನಾನು ಬಿಡ್ತಾ ಇದ್ದೀನಿ.
ಅವ್ರು ಏನ್ ಹೇಳ್ತಾರೆ?
ದೇವಸ್ಥಾನ ಬಿಡು ಬಿಡು ಅಂತ ಮತ್ಸ್ಕಂತ
ಹಸಿರು ಬಣ್ಣದ ತೋರಿಸಿದ ರಸ್ತೆ ಒತ್ತು ಇಲ್ಲಿ ಸರ್.
ಅದು ರೂಲ್ಸ್ ಆಮೇಲೆ ಮಾತಾಡೋಣ. ಈಗ ಟೆಂಪರವರಿ ರಿಲೀಫ್ ಆಗ್ಬೇಕು. ರೂಲ್ಸ್ ಆಮೇಲೆ ಮಾತಾಡೋಣ. ಈಗ ಅವ್ರ ಜಾಗ ಇರುತ್ತೆ.
ಈಗ ಟೆಂಪರರಿ ರಿಲೀಫ್ ಅಂತ ಕೊಡಿ, ನೀವು ಅಲ್ಲಿಂದ ಮಾಡ್ಕೊಂಡ್ಬಂದು ನಾವು
ಗುಂಡಿ ಮುಚ್ಚೋಣ. ಅವ್ರು ಹೇಳೋದು ದೇವಸ್ಥಾನ ಬಿಟ್ಟು ಹಂಗ್ ಹೆಂಗ್ ಬರ್ತದೆ ಹಿಂಗ್ ತಗೊಳ್ಳಿ ಅಂತಾರೆ. ಆಗುತ್ತಾ?
ಅವ್ರು ಏನ್ ಹೇಳ್ತಾರೆ ಸರ್, ದೇವಸ್ಥಾನದಿಂದ ಈ ಕಡೆಗೆ ನೀವು ಮಾಡ್ಕೊಂಬ, ನಾನು ಕೊಡ್ತೀನಿ ಅಂತ, ಕರೆಕ್ಟಾ? ಅದೇ ಹೇಳ್ತಾ ಇರೋದು. ಸೊ ನೀವು ಅಲ್ಲಿ ತನಕ ಮಾಡಿದ್ರೆ ಅಲ್ಲಿಂದ ಅವ್ರು ಮುಂದಕ್ಕೆ ಮಾಡ್ತಾರೆ.
ಈಗ ನಾವು ತಗೋಬೇಕು ಇಲ್ಲ
ಮಾನವೀಯತೆ ದೃಷ್ಟಿಯಿಂದ ನಾನು ಬಿಡೋಕೆ ರೆಡಿ ಇದ್ದೀನಿ ಸ್ವಾಮಿ, ನಾನು ಇಲ್ಲ ಅಂತಲ್ಲ.
ಅಲ್ಲಲ್ಲ, ನಾವೆಲ್ಲ ಪ್ರೊಸೀಜರ್ ಮಾಡ್ಕೋಬೇಕು.
ನಾನೇನು ಆಕಾಶದಲ್ಲಿ ಹಾರಾಡ್ತಾ ಇಲ್ಲ.
ಇವ್ರು ಹೇಳ ಈಗ ಗುಂಡಿ, ಈಗ ಒಂದ್ ಕೆಲಸ ಮಾಡಿ ನಾಗರಾಜ್, ಈ ಗುಂಡಿ ಮುಚ್ಚಿಸ್ತೀನಿ, ಇದು ಓಪನ್ ಮಾಡಿ ಕೊಡಿ.
ನೀವು ಫಸ್ಟ್ ಅಲ್ಲಿಂದ ಇಲ್ಲಿವರೆಗೂ ಮುಚ್ಕೊಂಬನ್ನಿ, ಮಾಡ್ಕೊಂಬನ್ನಿ.
ಮಾಡ್ತೀವ್ರಿ, ಅದನ್ನೇ ಹೇಳ್ತಾ ಇದೀನಿ.
ನೀವು ಮಾಡ್ಕೊಂಬಂದು ನಾನು ಬಿಡ್ತೇನಲ್ವಾ?
ಅಯ್ಯೋ, ಈಗ ಅಲ್ಲೇನು ಏನ್ ಗುಂಡಿ ಮುಚ್ಚಕ್ಕೆ ಏನ್ ಪ್ರಾಬ್ಲಮ್?
ಸರ್ ಎತ್ತೋದು ನಮ್ಮದು ಪ್ರಾಬ್ಲಮ್ ಇದು, ಎತ್ತಿಸ್ತೀವಿ ನಾವು.
ಗುಂಡಿ ಮುಚ್ಚಕ್ಕೆ ಏನ್ ಪ್ರಾಬ್ಲಮ್?
ಚರಂಡಿ ಎತ್ತು ಬಿಡ್ರಿ ಫಸ್ಟ್, ಚರಂಡಿ ಎತ್ತು ಬಿಟ್ಟು ನೀಟಾಗಿ ಹಳ್ಳ ಮುಚ್ಕೊಂಡ್ಬರ್ರಿ, ಯಾರಿಗೂ ತೊಂದರೆ ಕೊಡೋದು ಬೇಡ
ಸರ್. ಬೆಳಗ್ಗೆ ವೆಟ್ ಮಿಕ್ಸ್
ಡೈಲಿ 10 ರಿಂದ 12 ಜನ ಹೋಗ್ತಾ ಇದಾರೆ ಬಿದ್ದು.
ಒಂದ್ ನಿಮಿಷ, ಒಂದ್ ನಿಮಿಷ. ವೆಟ್ ಮಿಕ್ಸು ಬೆಳಿಗ್ಗೆ ಕಳ್ಸು.
ಬೆಳಗ್ಗೆ ಕಳಿಸ್ಕೊಡ್ತೀನಿ, ರೆಡಿ ಮಾಡ್ಕೊಂಡು.
ಈಗ ರೆಡಿ ಮಾಡೋದಿಲ್ಲ, ನೀನ್ ಬಂದು ವರ್ಕ್ ಸ್ಟಾರ್ಟ್ ಮಾಡಿದ್ರೆ ಅಲ್ಲ ತನಕ ನಾನು
ಸರ್. ಇವಾಗ JCB ಕಳ್ಸಿ ಸರ್, ಚರಂಡಿ ಎತ್ಲಿ.
ಇವರೇ ಈ ಹೇಳ್ತಿ ವೆಟ್ ಮಿಕ್ಸ್ ಹೇಳ್ತಾ ಇದ್ರೆ ಈಗಲೇ ಫೋನ್ ಮಾಡಿ. ಏನ್ ಹಂಗೆ ಉದುರು ಅಂದ್ರೆ ಉದುರ್ತದ?
ಅಲ್ಲ.
ನೀವು ಅಟ್ಲೀಸ್ಟ್ ಆ ಮಣ್ಣು ತೆಗಿಯಕ್ಕೆ ಇಷ್ಟು ಮಾತಾಡ್ತೀರಾ?
ಮಾತಾಡಿ ಸರ್, ಮಾತಾಡಿ ಮಾತಾಡಿ. ಆದಪ್ಪ ಇವ್ರು ತಕ್ಷಣ ಕಾಲುವ ತಿರ್ಗಾ ನೀನು ಹಾಕಿದ್ರೆ ಕೂಡ ಇರಲ್ಲ ಸರ್ ಅದು.
ಒಂಚೂರು ಮಣ್ಣು ತೆಗಿಯಕ್ಕೆ ನೀವು ಇಷ್ಟೊಂದು ಮಾತಾಡ್ತೀರಾ, ಏನ್ ಮಾತಾಡೋದು? ವೆಟ್ ಮಿಕ್ಸ್ ಹಾಕ್ಸಪ್ಪ ಈಗ ಸದ್ಯಕ್ಕೆ.
ಇವಾಗ.
ಗುಂಡಿಗಳು ಸುಮಾರಿದೆ. ಗುಂಡಿಗಳು ಮುಚ್ಚೋದಕ್ಕೆ ಸುಮಾರು ಸರಿ ಎಲ್ಲ ಡಿಪಾರ್ಟ್ಮೆಂಟ್ಗೂ ಹೋಗಿದ್ದೀರಿ, ಎಲ್ಲರೂ ಹೋಗಿದ್ದೀರಿ. ಯಾವ ಡಿಪಾರ್ಟ್ಮೆಂಟ್ಗೆ ಹೋದ್ರು ನಮ್ಗೇನು ರೆಸ್ಪಾನ್ಸ್ ಇಲ್ಲ. ಆಕ್ಚುಲಿ ಈ ಕೆಲಸನೆಲ್ಲ ಪುರಸಭೆ ಆಫೀಸರ್ಗಳು ಏನಿದ್ದಾರೆ, ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟ್ ಅವ್ರು ಯಾರಿದ್ದಾರೆ, ಈ ಪೊಲಿಟಿಷಿಯನ್ಸ್ ಯಾರು ಇದ್ದಾರೆ, ಅವ್ರು ಮಾಡಬೇಕಾಗಿತ್ತು. ಆ ಕೆಲಸ ನಾವು ಮಾಡಿದ್ರಿ. ರೋಡು ಆಕ್ಚುಯಲ್ ಪ್ರಾಬ್ಲಮ್ ಏನಂದ್ರೆ, 10 ವರ್ಷಕ್ಕೆ ಮುಂಚೆ ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟ್ ಅವ್ರು ರೋಡ್ ಹಾಕಿದ್ದಾರೆ. ಅವರು ಕರೆಕ್ಟಾಗಿ ರೋಡ್ ಹಾಕಿಲ್ಲ. ಅವ್ರು ಏನ್ ಮಾಡಿದ್ದಾರೆ, ಸರ್ವೆ ನಂಬರಲ್ಲಿ ರೋಡ್ ಹಾಕೊಂಡು ಹೋಗ್ಬಿಟ್ಟಿದ್ದಾರೆ ಒಂದು 200 ಮೀಟ್ರು. ಅವಾಗ ನಾವೇನ್ ಮಾಡಿದ್ರಿ, ಇಲ್ಲಿ ಪುರಸಭೆಗೆ ಬಂದು ಒಂದ್ 2 ವರ್ಷ ಮುಂಚೆ ಒಂದು ಅರ್ಜಿ ಕೊಟ್ರಿ, ಬನ್ನಿ ಇಲ್ಲಿ ಸ್ವಲ್ಪ ರೋಡ್ ಕ್ಲಿಯರ್ ಮಾಡಿ ಬನ್ನಿ ಅಂತ. ಆ ಗುಂಡಿಗಳು ನೋಡ್ಬಿಟ್ಟು ಅವರು ವೆಟ್ ಮಿಕ್ಸ್ ಹಾಕೋದಕ್ಕೆ ಪುರಸಭೆಯಿಂದ ಬಂದಿದ್ರು. ಅವಾಗ ಅಲ್ಲಿ ಏನಾಯ್ತು, ಅವರು ಎಲ್ಲಿ ಸರ್ವೆ ನಂಬರ್ ಅಲ್ಲಿ ರೋಡ್ ಹಾಕೊಂಡು ಹೋಗಿದ್ದಾರೋ ಅವರು ಸರ್ವೆ ಮಾಡಿಸಿದಾಗ ಈ ರೋಡ್ ಜಾಗ ಬಂದ್ಬಿಟ್ಟು ನಮ್ಗೆ ಅವ್ರ ಪ್ರೈವೇಟ್ ಪ್ರಾಪರ್ಟಿ ಅಂತ ಡಿಕ್ಲೇರ್ ಆಯ್ತು. ಅವಾಗ ಪುರಸಭೆಯವರು ಇದು ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ಇದೆ ಅಂತೆ, ನಾವೇನು ಮಾಡೋಕ್ಕಾಗಲ್ಲ ಅಂತ ಸೈಲೆಂಟ್ ಆಗೋದ್ರು. ಮತ್ತೆ ಅಲ್ಲಿ ಅವತ್ತಿಂದ 10 ವರ್ಷದಿಂದ ರೋಡ್ ಬ್ಲಾಕ್ ಇದೆ, ಯಾರಿಗೂ ಓಡಾಡಕ್ ಆಗ್ತಾ ಇಲ್ಲ. ಇವತ್ತು 2 ದಿವಸದಿಂದ ಫುಲ್ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ. ಸ್ಕೂಲ್ ವ್ಯಾನ್ ಒಂದು 50 ವಾಪಸ್ ಹೋಗಿದೆ ಇವತ್ತು. ಆಂಬುಲೆನ್ಸ್ ಬಂದ್ರು ಇದಿಲ್ಲ, ಆಮೇಲೆ ಫೈರ್ ಇಂಜಿನ್ ಬಂದ್ರು ನಮ್ಗೆ ಅಲ್ಲಿ ವ್ಯವಸ್ಥೆ ಏನೂ ಇಲ್ಲ. 2 ವರ್ಷಕ್ಕೆ ಮುಂಚೆ ಆ ರೋಡು ಈ ತರ ಪ್ರಾಬ್ಲಮ್ ಇದ್ದಾಗ ಪುರಸಭೆಯವರು ಹೋಗಿ ತಹಶೀಲ್ದಾರ್ ಸರ್ ಹತ್ರ ಹೋಗಿ ಅವರು ಇದನ್ನ ಸರ್ವೆ ಸ್ಕೆಚ್ ಮಾಡಿಸಿ ಅವ್ರು ತೆರವುಗೊಳಿಸ್ಬೇಕಾಗಿತ್ತು. ಅವ್ರು ಸೈಲೆಂಟ್ ಆಗೋದ್ರು. ನಾವೇನ್ ಮಾಡಿದ್ವಿ, ಜನಗಳೆಲ್ಲ ಸೇರ್ಬಿಟ್ಟು ನಾವ್ ಇಷ್ಟು ಅಂದ್ಬಿಟ್ಟು ಸ್ವಲ್ಪ ಅಮೌಂಟ್ ಕಲೆಕ್ಟ್ ಮಾಡ್ಬಿಟ್ಟು ಓಡಾಡೋದಕ್ಕೆ ಅದಕ್ಕೆ ಇದಕ್ಕೆಲ್ಲ ಮಾಡ್ಬಿಟ್ಟು ತಹಶೀಲ್ದಾರ್ ಅವ್ರ ಹತ್ರ ಹೋಗಿ ಮೊನ್ನೆ ಒಂದು ತಿಂಗಳಲ್ಲಿ ತಹಶೀಲ್ದಾರ್ ಅಂಡ್ರಲ್ಲಿ RI officer, ಆಮೇಲೆ ವಿಲೇಜ್ ಅಕೌಂಟೆಂಟು ತಿರುಮಗೋನಹಳ್ಳಿ, ಇಗ್ಗಲೂರು, ಮತ್ತೆ ಪೊಲೀಸ್ ಆಫೀಸರ್ಸು, ಮತ್ತೆ ಪುರಸಭೆಯಲ್ಲೂ ಒಬ್ರು ಬಂದಿದ್ರು. ಅವರೆಲ್ಲ ಬಂದ್ಬಿಟ್ಟು ಹೌದು ಇದು ರೋಡ್ ಇರೋದು ಸರ್ವೆ ನಂಬರಲ್ಲಿ, ರೋಡ್ ಜಾಗದಲ್ಲಿ ದೇವಸ್ಥಾನ ಇದೆ ಅಂದ್ಬಿಟ್ಟು ಡಿಕ್ಲೇರ್ ಆಯ್ತು. ಆಮೇಲೆ ದೇವಸ್ಥಾನನ ತೆರವುಗೊಳಿಸೋದಕ್ಕೆ ತಹಶೀಲ್ದಾರ್ ಸರ್ ಬಂದ್ಬಿಟ್ಟು ಒಂದು ತೆರವುಗೊಳಿಸೋದಕ್ಕೆ ಆರ್ಡರ್ ಕೊಟ್ಟಿದ್ದಾರೆ. ಇವಾಗ ನಮ್ ಕೆಲಸ ಮುಗ್ದಿದೆ. ಆಕ್ಚುಲಿ ಈ ಕೆಲಸನೆಲ್ಲ ಪುರಸಭೆಯವ್ರು ಮಾಡ್ಬೇಕಾಯ್ತು, ನಾವು ಮಾಡ್ಕೊಟ್ಟಿದ್ದೀರಿ ಅವ್ರಿಗೆ. ಇವಾಗ ಬಂದ್ಬಿಟ್ಟು ಅವರು ರೋಡ್ ಸ್ಟಾರ್ಟ್ ಮಾಡ್ಬೇಕು. ಇನ್ನೊಂದೇನಂದ್ರೆ ಅಲ್ಲಿ 7 ಅಪಾರ್ಟ್ಮೆಂಟ್ ಇದೆ. ಒಂದೊಂದ್ ಮನೆಯವರು 6-6 ಸಾವಿರ ಟ್ಯಾಕ್ಸ್ ಕೊಟ್ರು ವರ್ಷಕ್ಕೆ 1 ಕೋಟಿ ಟ್ಯಾಕ್ಸ್ ಆಗುತ್ತೆ. 5 ವರ್ಷಕ್ಕೆ 10 ಕೋಟಿ ಟ್ಯಾಕ್ಸ್ ಆಗುತ್ತೆ. ನಾವು ಕೇಳ್ತಾ ಇರೋದು ಅಲ್ಲಿ 1 ಕಿಲೋಮೀಟರ್ ರೋಡ್ ಇದೆ. 1 ಕಿಲೋಮೀಟರ್ ರೋಡ್ಗೆ ಪುರಸಭೆನೇ ಎಸ್ಟಿಮೇಟ್ ಕೊಟ್ಟಿರೋದು 1 ಕೋಟಿ 8 ಲಕ್ಷ ಎಸ್ಟಿಮೇಷನ್ ಕೊಟ್ಟಿದ್ದಾರೆ. ನಾವು ಕಟ್ಟಿರೋ ಟ್ಯಾಕ್ಸ್ 5 ಕೋಟಿ. ಅಟ್ಲೀಸ್ಟ್ ನಾವು ಕೊಡೋದ್ರಲ್ಲಿ 20% ಟ್ಯಾಕ್ಸ್ ನಮಗೆ ಕೊಟ್ರೆ ರೋಡ್ ಆಗುತ್ತೆ.
ಪ್ರೆಸೆಂಟ್ ಆಗಿ ಕಂಪ್ಲೀಟ್ ಕ್ಲೋಸ್ ಆಗಿದೆ ರೋಡು. ಆಂಬುಲೆನ್ಸ್ ಬರ್ಲಿ, ಸ್ಕೂಲ್ ವ್ಯಾನ್ಸ್ ಬರ್ಲಿ, ಸ್ಕೂಲ್ ವ್ಯಾನ್ಸ್ ಎಲ್ಲ ನೋಟಿಫಿಕೇಶನ್ ಕಳ್ಸಿದ್ದಾರೆ ಪೇರೆಂಟ್ಸ್ಗೆ. ಇನ್ನು ಏನೇ ಇದ್ರು ನೀವೇ ಕರ್ಕೊ ಬಂದ್ಬಿಟ್ಟು ಸ್ಕೂಲ್ಗೆ ಬಿಡಬೇಕು, ನಾವು ಬರೋಕ್ಕಾಗಲ್ಲ because of road blockage ಅಂದ್ಬಿಟ್ಟು ಹೇಳಿದ್ದಾರೆ. ಈ ಪ್ರಾಬ್ಲಮ್ ಇರೋದಕ್ಕೆ ನಿನ್ನೆ ರೋಡ್ ಬ್ಲಾಕೇಜು 12 ಗಂಟೆಗೆ ಆಯಿತು, ಕಂಪ್ಲೀಟ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. CO ಸರ್ಗಾಗಲಿ, ಇಲ್ಲಿ ಇಂಜಿನಿಯರಿಂಗ್ ಆಗಲಿ, ಎಲ್ಲ ಡಿಪಾರ್ಟ್ಮೆಂಟ್ಗೂ ನೆನ್ನೆ ಮೇಲ್ ಕಳಿಸಿದ್ರಿ, ಫೋನ್ ಕಳಿಸಿದ್ರಿ. ಒಬ್ಬರು ಬಂದು ಇದುವರೆಗೂ ಅಧಿಕಾರಿಗಳು ಬಂದು ಅಲ್ಲಿ ಏನಾಗಿದೆ ಸಮಸ್ಯೆ ಅಂತ ನೋಡಿಲ್ಲ. ಫೋನ್ ಎತ್ತಲ್ಲ, ಏನು ಎತ್ತಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂದರು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ, ಸರ್ ಈ ಥರ ರೋಡ್ ಬ್ಲಾಕ್ ಆಗಿದೆ ಅಂದರೆ, ರೋಡ್ ಬ್ಲಾಕು ರೋಡ್ ಮೇಲೆ ಮಾಡಿದಾರಾ, ಏನ್ರಲ್ಲಿ ಮಾಡಿದಾರ ಅಂದ್ರೆ, ಇಲ್ಲ ಸರ್ ಪ್ರೈವೇಟ್ ಲ್ಯಾಂಡಲ್ಲಿ ಅವ್ರು ಹಾಕೊಂಡಿದ್ದಾರೆ, ಬಟ್ ಅಲ್ಲಿ ರೋಡ್ ಇದೆ ಅಂತ ಹೇಳಿದ್ಕೆ, ಇದು ಪೊಲೀಸ್ ಸ್ಟೇಷನ್ಗೆ ಬರಲ್ಲಪ್ಪ, ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾವು ಬರ್ತೀರಿ, ನಿಮ್ಗೆ ರೋಡ್ ಪ್ರಾಬ್ಲಮ್ ಇದೆ ತಾನೇ, ಪುರಸಭೆಗೆ ಹೋಗಿ ಅಂದರು. ಪುರಸಭೆಯಲ್ಲಿ ಕೇಳಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಂತಾರೆ. ಆಮೇಲೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಪುರಸಭೆಯವರು ಈ ರೋಡ್ ನಮ್ಗೆ ಬರಲ್ಲ ಅಂತ ಹೇಳಿದ್ರು. PWD department ಬರುತ್ತೆ ಅಂದರು. ಸರಿ, PWD department ನಾವೇ ಹೋದ್ರಿ. ಅಲ್ಲಿ AW ಅವ್ರು ಬಂದ್ಬಿಟ್ಟು AEನ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಕಳ್ಸ್ಕೊಟ್ರು. ಅವರು ಸ್ಪಾಟೆಲ್ಲ ನೋಡ್ಬಿಟ್ಟು ಇದು ನಮಗೆ PWDಗೆ ರೋಡ್ ಬರಲ್ಲ, ಇದು ವಿಲೇಜ್ ರೋಡ್ಗೆ ಬರುತ್ತೆ ಅಂತ ಹೇಳಿದ್ರು. ವಿಲೇಜ್ ರೋಡ್ ಬಂದ್ಬಿಟ್ಟು ಆನೇಕಲ್ ಕೋರ್ಟ್ ಆಫೀಸಲ್ಲಿ ಒಂದು ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಇದೆ. ಅಲ್ಲಿ ಹೋದ್ಮೇಲೆ ಅಲ್ಲಿ AEನ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಅವರು ಅವ್ರ ಕಡೆಯಿಂದ ಒಬ್ರು ಇನಿಷಿಯೇಟ್ ಮಾಡ್ಬಿಟ್ಟು ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರು. ಅವ್ರು ಹೌದು, ಇದು ನಮಗೆ ಅರ್ಧ ಬರುತ್ತೆ, ಇನ್ನು ಅರ್ಧ ಪುರಸಭೆಗೆ ಬರುತ್ತೆ, ಬಟ್ ನಮ್ಮ ಹತ್ರ ಫಂಡ್ ಇಲ್ದಿರೋ ಕಾರಣದಿಂದ ಪುರಸಭೆಗೆ ವ್ಯಾಪ್ತಿಗೆ ಏನು ರೋಡ್ ಬರುತ್ತೋ ಅವ್ರು ಮಾಡ್ಬೋದು. ಯಾಕಂದ್ರೆ ನೀವು ಕಟ್ತಾ ಇರೋ ಟ್ಯಾಕ್ಸ್ ಪುರಸಭೆಗೆ, ಎಮರ್ಜೆನ್ಸಿ ಫಂಡ್ಸ್ ಎಲ್ಲ ಬರೋದು ಪುರಸಭೆಗೆ ಬರೋದು, ಅವ್ನ್ ಕಾಂಟ್ಯಾಕ್ಟ್ ಮಾಡಿ ಅಂತೇಳಿ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ದೀರಿ. ಬಟ್ ಅವರು ಸಹ ಒಂದು ಲೆಕ್ಕದಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಬಟ್ ನಾವು ಬೇಗ ಕೆಲಸ ಆಗ್ತಾ ಇಲ್ಲ. ಅಲ್ಲಿ ಯಾವ ಥರ ಅಂದ್ರೆ, ಸಪೋಸ್ ಇಲ್ಲಿ ಆನೇಕಲ್ ರೋಡಲ್ಲಿ ಜನ ಓಡಾಡ್ತಾ ಇದ್ದಾರೆ, ವೆಹಿಕಲ್ಸ್ ಓಡಾಡ್ತಾ ಇದ್ದಾರೆ, ಕಂಪ್ಲೀಟ್ ಬ್ಲಾಕ್ ಮಾಡ್ಬಿಟ್ರೆ ಏನ್ ಮಾಡಬೇಕು? ಇದೇ ಪರಿಸ್ಥಿತಿ ನಮ್ಮ ಮನೆಗಳ ಹತ್ರ ಆಗಿದೆ.
ಸರಿ, ಆ ಮಾಡುವಂತ ಕೆಲಸ ಯಾವ್ದು ಮಾಡ್ತಾರೆ, ಆ ವ್ಯಾಪ್ತಿ ಯಾವ್ದು ಸ್ಥಳೀಯ ಆಡಳಿತ ಇರ್ತದೆ, ಪುರಸಭೆ ಇರೋದಾದ್ರೆ ಪುರಸಭೆ ಮಾಡ್ಬೇಕು, ತಾಲೂಕು ಆಡಳಿತನೂ ಮಾಡ್ಬೇಕು, ಬಹುಮುಖ್ಯವಾಗಿ ಪುರಸಭೆ ಮಾಡ್ಬೇಕು.
ಇದನ್ನ ಹೌದು
ನೀವ್ ಹೇಳ್ತಾರಂತ ಸಮಸ್ಯೆ 2 ವರ್ಷದಿಂದ ಜೀವಂತವಾಗಿದೆ ಅಂತ ಹೇಳ್ತಾ ಇದ್ದೀರಿ.
ಹೌದು
ಈ ಕಳೆದ ಬಾರಿ ಚುನಾವಣೆಯಲ್ಲಿ ಒಬ್ಬ ಸದಸ್ಯನನ್ನ ನೀವೆಲ್ಲ ಮತ ಹಾಕಿ ಗೆಲ್ಲಿಸ್ಕೊಂಡಿದ್ದೀರಿ.
ಹೌದು
ಏನ್ ಹೇಳ್ತಾರೆ ಅವರು ಈ ಸಮಸ್ಯೆಯನ್ನ ಮುಂದಿಟ್ಟಾಗ?
ಸರ್, ಇಲ್ಲಿ ಚಂದಾಪುರದಲ್ಲಿ ಇನ್ನ ಬಾಡಿ ಕುತ್ಕೊಂಡಿಲ್ಲ, ಪ್ರೆಸಿಡೆಂಟ್ ಯಾರು ಆಗಿಲ್ಲ.
ಓಕೆ,
ಹೇಳ್ಬೇಕಂದ್ರೆ ಟೆಕ್ನಿಕಲ್ ಆಗಿ ಯಾರೋ ಮೆಂಬರ್ಸ್ ಯಾರು ಇಲ್ಲ, ಯಾಕಂದ್ರೆ ಅವ್ರಿಗಿನ್ನ ಏನು ಬಂದಿಲ್ಲ. ಏನೇ ಜವಾಬ್ದಾರಿ ಇದ್ರೂ ಕಂಪ್ಲೀಟ್ AC ಅವ್ರು ಬರ್ತಾರೆ, CO ಅವ್ರು ಬರ್ತಾರೆ, ಇಲ್ಲ ಇಂಜಿನಿಯರ್ಸ್ ಬರ್ತಾರೆ. ಇದು ಸಮಸ್ಯೆ ಇರೋದು ನಮ್ಗೆ.
ಅಲ್ಲ ಅಲ್ಲ, ಸದಸ್ಯ ಅಧಿಕಾರದಲ್ಲಿ ಇರ್ಲಿ ಇಲ್ಲದೆ ಇರ್ಲಿ, ಸದಸ್ಯ ಈಗ ಹಾಲಿಯಾಗಿ ಸದಸ್ಯನೇ.
ಹೌದು
ಅಧಿಕಾರ ಅವರು ಏನ್ ಮಾಡ್ಬೇಕು, ಮತದಾರರಿಗೆ ಅನ್ಯಾಯ ಮಾಡೋಗಿಲ್ಲ. ಅವ್ರು ಬಂದು ಏನ್ ಆಡಳಿತ ರೂಢ ಇದೆ ಅದು ಇಲ್ಲಿರುವಂತ CEO ಆಗಬಹುದು, ಇಲ್ಲಿನ ಆಡಳಿತ ಅಧಿಕಾರಿಗಳಿಗೆ ಅವ್ರು ಬಂದು ಮನವೊಲಿಕೆ ಮಾಡ್ಬೇಕು, ಈ ರೀತಿ ಸಮಸ್ಯೆ ಇದೆ ನನ್ನ ಭಾಗದಲ್ಲಿ ಅಂತ.
ಹೌದು,
ಅದನ್ನ ನೀವು ಹೋಗಿ ಅವ್ರನ್ನ ಕೇಳಿದಾಗ ಅವರಿಂದ ಏನ್ ರಿಯಾಕ್ಷನ್ ಬಂತು?
ಇಲ್ಲ ಪಾಸಿಟಿವ್ ರೆಸ್ಪಾನ್ಸೇ ಬಂತು, ಎಲ್ಲಾ ಕಡೆಯಿಂದ ಪಾಸಿಟಿವ್ ರೆಸ್ಪಾನ್ಸೇ ಬಂದಿದೆ ನಮ್ಗೆ. ಬಟ್ ಇಲ್ಲಿ ಏನಂದ್ರೆ ನಮ್ಗೆ ಅವರಾಗಿರ್ಬೋದು, ಇಲ್ಲಿ ಹೆಡ್ ಮಾಸ್ಟರ್ ಲೇಔಟ್ ಅಲ್ಲಿ ಮುತ್ತಿಮಾರೆಡ್ಡಿ ಅಂತ ಇದ್ದಾರೆ, ಅವ್ರ MLA ಪರವಾಗಿ ಬಂದ್ಬಿಟ್ಟು ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಪೊಲಿಟಿಷಿಯನ್ಸ್ ಕಡೆಯಿಂದ ಎಲ್ಲ ಸಪೋರ್ಟ್ ಬರ್ತಾ ಇದೆ. ಬಟ್ ಇಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಯಾರು. ಈ ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆಮೇಲೆ ವಿಲೇಜ್ ರೋಡ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪುರಸಭೆ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆಕ್ಚುಲಿ ಆಫೀಸರ್ಸ್ ಬಂದು ಕೆಲಸ ಮಾಡ್ತಾ ಇಲ್ಲ ನಮ್ಗೆ.
ಆಯಾ ಆಫೀಸ್ಗಳ ನಡುವೆ ಸಮನ್ವಯತೆ ಇಲ್ಲದೆ ನಿಮ್ಗೆ ಆಯಾ ಆಫೀಸಿಂದ ಈ ಆಫೀಸ್, ಈ ಆಫೀಸ್ ಸಮಸ್ಯೆ ಮಾತ್ರ ಸಮಸ್ಯೆ ಆಗಿದೆ.
ಅಲ್ಲಿ ಹೋಗ್ತಾ ಇದ್ರೆ. ಇನ್ನೊಂದ್ ಏನಂದ್ರೆ ಸರ್, ಅಲ್ಲಿ ನಮ್ದು ಅಪಾರ್ಟ್ಮೆಂಟ್ಸ್ ಇದೆಯಲ್ವಾ, ಅದು ಒಂದು ರೋಡ್ ಹೋಗಿದೆ. ಆ ರೋಡ್ ಬಂದ್ಬಿಟ್ಟು ಅರ್ಧ ರೋಡ್ ಚಂದಾಪುರ ಪುರಸಭೆಗೆ ಬರುತ್ತೆ, ಇನ್ನ ಕಾಲ್ಭಾಗ ಬಂದು ನೆಳ್ಳೂರು ಪಂಚಾಯತಿಗೆ ಬರುತ್ತೆ, ಇನ್ನ ಕಾಲ್ಭಾಗ ಬಂದು ಮರ್ಸೂರ್ ಪಂಚಾಯತಿಗೆ ಮಾಡುತ್ತೆ. ಮರ್ಸೂರ್ ಪಂಚಾಯತಿ ಅವರು ನೆಳ್ಳೂರು ಪಂಚಾಯತಿ ಅವ್ರು ಮಾಡ್ಲಿ ಅನ್ಬಿಟ್ಟು, ನೆಳ್ಳೂರು ಪಂಚಾಯತಿ ಅವ್ರು ಇವರು ಪುರಸಭೆ ಮಾಡ್ಲಿ ಅನ್ಬಿಟ್ಟು, ಇವಾಗ ಅಲ್ಲಿ ಇರೋದ್ರಿಂದ ನೆಳ್ಳೂರು ಪಂಚಾಯತಿಯಲ್ಲಿ ಮಾತಾಡಿದ್ರಿ, ಅವ್ರ ಸ್ಟ್ರೆಚ್ ಏನಿದೆ ಅವ್ರು ರೋಡ್ ಮಾಡ್ಕೊಡಕ್ ರೆಡಿ ಇದ್ದಾರೆ. ಮರ್ಸೂರ್ ಅವ್ರು ಏನಿದ್ದಾರೆ ಅವ್ರು ರೆಡಿ ಇದ್ದಾರೆ. ಪುರಸಭೆ ಅವ್ರು ರೆಡಿ ಆದ್ರೆ ಮೂರ್ ಜನನು ಇವಾಗ ಫಂಡಿಂಗ್ ಇಲ್ಲ ಫಂಡಿಂಗ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಅಲ್ಲಿರೋ ಅಪಾರ್ಟ್ಮೆಂಟ್ಸ್ ಅವರೇ 5.5 ಕೋಟಿ ಟ್ಯಾಕ್ಸ್ ಕಟ್ತಾ ಇದ್ರಿ, ಅದ್ರಲ್ಲಿ ನಮ್ಗೆ 50 ಲಕ್ಷ ಕೊಟ್ರೆ ಯಾವ ಲೆಕ್ಕ ಅದು?
ಸರ್, ಈಗ ಒಂದು ಬಡಾವಣೆ ಏನಾದ್ರೂ ಅಲ್ಲಿ ರೂಪುಗೊಳ್ಬೇಕಾದ್ರೆ, ನಿರ್ಮಿಸಬೇಕಾದ್ರೆ, ಕನ್ವರ್ಷನ್ ಮಾಡ್ಬೇಕಾದ್ರೆ ಅದಕ್ಕೊಂದು ರೂಪುರೇಷೆಗಳಿದ್ದಾವೆ. ಮೊಟ್ಟ ಮೊದಲನೇ ಬಾರಿಗೆ ಅದಕ್ಕೆ ರಸ್ತೆ ಇರಬೇಕು. ರಸ್ತೆ ಇತ್ತ ಕನ್ವರ್ಷನ್ ಆಗಂತ ಸಂದರ್ಭ
ಸರ್, ಅಲ್ಲಿ ಎಲ್ಲ RERA approved, BMRDA approved, OC approved, CC approved, ಇವೆಲ್ಲ ಅಪ್ರೂವ್ಡ್ಸ್ ಕೊಟ್ಟಿರೋದು BMRDA officers. ಆಮೇಲೆ ಇಲ್ಲಿ ರೇರಾ ಅಪ್ರೂವ್ಡ್ ಕೊಟ್ಟಿರೋದು ಆಫೀಸರ್ಸೇ. ಇಲ್ಲಿ ಪುರಸಭೆಯಿಂದ ಕನ್ವರ್ಷನ್ ಈ ಖಾತೆಗೆ ಟ್ಯಾಕ್ಸ್ ಕಟ್ಸ್ಕೊಂತ ಇದ್ದಾರೆ. ಈ ಖಾತಾ ಟ್ಯಾಕ್ಸ್ ಕಟ್ಬೇಕಂದ್ರೆ ಈ ಖಾತಾದಲ್ಲೇ ಮೆನ್ಷನ್ ಆಗಿರುತ್ತೆ. ಖಾತಾದಲ್ಲಿ ಒಂದು ಲೈಬ್ರರಿ ಇರಬೇಕು, ಮೋರಿ ವ್ಯವಸ್ಥೆ ಇರಬೇಕು, ಆಮೇಲೆ ಅಲ್ಲಿ ನೀರಿನ ವ್ಯವಸ್ಥೆ ಇರಬೇಕು, ರಸ್ತೆ ಇರಬೇಕು. ಇಲ್ಲಿ ರಸ್ತೆನೇ ಇಲ್ಲ. ಅಲ್ಲಿ ರಸ್ತೆನೇ ಇಲ್ಲ ಅಂದ್ಮೇಲೆ ಟ್ಯಾಕ್ಸ್ ಕಟ್ಸ್ಕೊಂತ ಇದ್ದಾರಲ್ವ, 5 ವರ್ಷದಿಂದ ಕಟ್ಸ್ಕೊಂಡಿದ್ದಾರೆ. ಆಮೇಲೆ ಅಲ್ಲಿ ವೇಸ್ಟ್ ಕಲೆಕ್ಷನ್ ಇವರು ಕಲೆಕ್ಷನ್ಸ್ ಕೂಡ ಬರ್ತಾ ಇಲ್ಲ.
ಮೂಲ ಫಸ್ಟೇ ಅಲ್ಲಿ ನಿವಾಸಿಗಳಾಗಿದ್ರ ಅಥವಾ ಬಡಾವಣೆ ರೂಪುಗೊಂಡಾದ್ಮೇಲೆ ನೀವು ವಾಸ
ಸರ್, ಅಲ್ಲಿ ಮೂಲ ನಿವಾಸಿಗಳು ಅಂದ್ರೆ ಒಂದು 3000 ಜನ ಇದ್ದಾರೆ ಅಲ್ಲಿ. ಅಲ್ಲಿ ಮೂಲ ನಿವಾಸಿಗಳು ಬಂದ್ಬಿಟ್ಟು ಒಂದು 50 ಜನ ಇದ್ದಾರೆ. ರಿಮೈನಿಂಗ್ ಎಲ್ಲ ಅಪಾರ್ಟ್ಮೆಂಟ್ಸ್ ಹೇಳ್ದಲ್ವಾ, Maruti Nagar, Dheeran apartment, Green Apple Heights, Green Apple Villa, BC City, ಅದಾದ್ಮೇಲೆ ನ್ಯಾಶ್ ವಿಲ್ಲಾ, ವಕೀಲು, ವಕೀಲ್ ಮಾರಿಗೋಲ್ಡ್, ಅಭಿಪ್ರಕೃತಿ ವಿಲ್ಲಾಸು, ಇಷ್ಟು ಅಪಾರ್ಟ್ಮೆಂಟ್ಸ್ ಇದೆ ಅಲ್ಲಿ.
ಸರ್, ಇದ್ದವಾಗ ಕನ್ವರ್ಷನ್ ಕಾಪಿಯಲ್ಲೇ ರಸ್ತೆ ಮೆನ್ಷನ್ ಆಗಿರ್ತದೆ.
ಅದು ಮೆನ್ಷನ್
ಅದನ್ನು ನೋಡದೆ ನೀವ್ ಹೆಂಗೆ ಅಲ್ಲಿ ಒಂದು ಅಪಾರ್ಟ್ಮೆಂಟ್ ನಾಗ್ಲಿ
ಸರ್, ಇವಾಗ ಆಸ್ ಎ ಪಬ್ಲಿಕ್ ನಾನು ಒಂದು ಫ್ಲಾಟ್ ತಗೊಬೇಕು. ಫ್ಲಾಟ್ ತಗೊಬೇಕಂದ್ರೆ ಇವೆಲ್ಲ ಗೊತ್ತಿರಲ್ಲ. ನಾನೇನ್ ನೋಡ್ತೀನಿ, Government of Karnataka RERA approves ಅಂತ ಕೊಟ್ಟಿರ್ತಾರೆ. ರೇರಾ ಮೀನಿಂಗ್ ಏನು, ಎಲ್ಲ ಕ್ಲಿಯರ್ ಆಗಿದ್ರೆ ರೇರಾ ಕೊಡೋದು. ಅದಾದ್ಮೇಲೆ BMRDA approval. BMRDA approval ಏನು, ಎಲ್ಲ ವ್ಯವಸ್ಥೆ ಕರೆಕ್ಟ್ ಆಗಿದ್ರೆ ಅವರು BMRDA ಕೊಡೋದು. ಈ ಖಾತಾ ಇದ್ರೆ ಈ ಖಾತಾ ಇಲ್ಲಿ ಲೋಕಲ್ ಸೇಫ್ ಇದೆ ಅನ್ಬಿಟ್ಟು ಈ ಖಾತಾ ಕೊಡ್ತಾರೆ. ಅದಾದ್ಮೇಲೆ OC CC approve ಕೊಡೋದು ಇವರೇ ಪುರಸಭೆಯವರು ಕೊಡೋದು. ಇವೆಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆ. ಇನ್ನು ವೆರಿಫಿಕೇಶನ್ ಒಬ್ಬ ನಾಗರಿಕ ಪಬ್ಲಿಕ್ ಅದ್ರ ಮೇಲಾಗಿ ಏನು ನಾಲೆಜ್ ಇರುತ್ತೆ ಅವ್ರಿಗೆ?
ಬಹಳ ಮುಖ್ಯವಾಗಿ ನಿಮ್ಮ ಜಾಗಕ್ಕೆ ಹೋಗುವಂತದ್ದಕ್ಕೆ ದಾರಿ ಇರಬೇಕು. ಅದು ನಿಮ್ಮ ಇದರಲ್ಲಿ ಇದೆಯಾ?
ದಾರಿ ತೋರಿಸಿದ್ದಾರೆ. ಇದೆ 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 ಇದೆ.
ಮತ್ತ್ ಹಾಗಾದ್ರೆ ಯಾಕೆ ಅದು ಬಂದಾಗಿದೆ?
ಬಂದಾಗಿದೆ ಅಂದ್ರೆ ಹೇಳ್ದಲ್ಲ ಸರ್, ಆ ದಾರಿ ಬಂದ್ಬಿಟ್ಟು ಸ್ಟಾರ್ಟಿಂಗ್ ದಾರಿ ಹಾಕೋವಾಗ ಸ್ವಲ್ಪ ಒಂದು 200 ಮೀಟರ್ ಸ್ಟ್ರೆಚ್ ಸರ್ವೆ ನಂಬರ್ ಅಲ್ಲಿ ಬೇರೆ ಪ್ರೈವೇಟ್ ಲ್ಯಾಂಡ್ ಅಲ್ಲಿ ಹಾಕ್ಬಿಟ್ಟಿದ್ದಾರೆ. ಅವ್ರು ಸರ್ವೆ ಕರೆಕ್ಟ್ ಆಗಿ ಮಾಡ್ದಿರಾ. ಅಲ್ಲಿ ಅವರು ಇವಾಗ ನೆಕ್ಸ್ಟ್ ಸರ್ವೆ ಮಾಡಿದಾಗ ಅದು ಅವ್ರ ಪ್ರೈವೇಟ್ ಪ್ರಾಪರ್ಟಿ ಅಂತ ಗೊತ್ತಾಗಿದೆ. ರೋಡ್ ಇರೋ ಜಾಗದಲ್ಲಿ ದೇವಸ್ಥಾನ ಲ್ಯಾಂಡ್, ದೇವಸ್ಥಾನ ಬಿಲ್ಡ್ ಆಗಿದೆ.
ಇವಾಗ ಅದು ಇವ್ರು ತೆರವು ಇವ್ರು ಇನಿಷಿಯೇಟ್ ತಗೊಂಡು ಅದನ್ನೆಲ್ಲ ತೆರವುಗೊಳಿಸಿ ನಮ್ಗೆ ರೋಡ್ ಮಾಡ್ಕೊಡಿ ಅಂದ್ರೆ 10 ವರ್ಷದಿಂದನೂ ಇಲ್ಲಿ ಪ್ರಾಬ್ಲಮ್ ಇದೆ ಪ್ರಾಬ್ಲಮ್ ಇದೆ ಅನ್ಕೊಂಡೇ ಬರ್ತಾ ಇದ್ರು. ಇದನ್ನ ತೆರವುಗೊಳಿಸಿ ಅನ್ಬಿಟ್ಟು ತೆರವುಗೊಳಿಸೋದು ಇವ್ರ ಜವಾಬ್ದಾರಿ. ಸರಿ, ನಾವೇ ಹೋಗಿ ತಹಶೀಲ್ದಾರ್ ಹತ್ರ ಹೋಗಿ ಎಲ್ಲ ಆರ್ಡರ್ಸ್ ಎಲ್ಲ ತಗೊಬಂದ್ಬಿಟ್ಟು ಆರ್ಡರ್ಸ್ ಬಂದಿದೆ, ಇವಾಗ ತೆರವುಗೊಳಿಸ್ಬಿಟ್ಟು ರೋಡ್ ಮಾಡಿ ಅಂತ ಹೇಳಿದ್ರೆ ಇವರು ಅಷ್ಟೊಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಮ್ಗೆ.
ರಸ್ತೆ ಎಲ್ಲಿದೆ ತೋರಿಸಿ.
ನೋಡಿ, ಇಲ್ಲಿ ಡಯಾಗ್ರಾಮ್ ಹಾಕಿದ್ದೀನಿ. ಇವಾಗ ರಸ್ತೆ ಇರೋದು ಇಲ್ಲಿ, ಬಟ್ ಆಕ್ಚುಲ್ ಸರ್ವೆ ಪ್ರಕಾರ ರಸ್ತೆ ಇರೋದು ಇದು. ಇಲ್ಲಿ ದೇವಸ್ಥಾನ ಇದೆ, ಇಲ್ಲಿ ಅಂಡವ್ರು ಬಿಡ್ತಾ ಇಲ್ಲ. ಪ್ರಾಪರ್ ರಸ್ತೆ ಇರೋದು ಇಲ್ಲಿ, ಇಲ್ಲಿ ದೇವಸ್ಥಾನ ಇದೆ, ಇವ್ರು ಇಲ್ಲಿ ಮಣ್ಣು ಹಾಕಿದ್ದಾರೆ. ಇವಾಗ ನಮ್ ಕಂಪ್ಲೀಟ್ ಕ್ಲೋಸ್ ಆಗಿದೆ.
ಮಣ್ಣಾಕಿ ಎಷ್ಟು ದಿನ ಆಯ್ತು ಸರ್?
ನಿನ್ನೆ ಹಾಕಿರೋದು, ನಿನ್ನೆಯಿಂದ ಒಬ್ಬ ಆಫೀಸರ್ ಬಂದು ನೋಡಿಲ್ಲ. ಇದು ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟ್ ಇವ್ರಿಗೆ ಲೆಟರ್ ಕೊಟ್ಟಿರೋದು. ಅವ್ರು ಪ್ರೈವೇಟ್ ಲ್ಯಾಂಡ್ ಸರ್, ಅದು ಪ್ರೈವೇಟ್ ಲ್ಯಾಂಡ್. ಇದು ಚೀಫ್ ಆಫೀಸರ್ಗೆ, ನಮ್ಮ ಪುರಸಭೆಯವ್ರಿಗೆ ಲೆಟರ್ ಕೊಟ್ಟಿರೋದು ಇದು.
ಯಾರು ಕೊಟ್ಟಿರೋದು?
ನಾವೆಲ್ಲ ಇಲ್ಲಿರೋರೆಲ್ಲ ಕೊಟ್ಟಿದ್ದೀರಿ.
ಈಗಾಗ್ಲೇ ಕೊಟ್ಟಿದ್ದೀರಿ.
ಇಲ್ಲಿ ಇದೆ ನೋಡಿ ಸರ್, ಇದೆಲ್ಲ ಕೊಟ್ಟಿ ಅವ್ರಿಗೆ ರೋಡ್ ಸಾಲ್ವ್ ಮಾಡಿ ಅಂತ ಹೇಳ್ಬಿಟ್ಟು 2024 ಅಲ್ಲಿ ಫೆಬ್ರವರಿಯಲ್ಲಿ ಲೆಟರ್ ಕೊಟ್ಟಿದ್ದಾರೆ BBMP commissioner ಇಂದ. ನೋಡಿ, ಕಮಿಷನರ್ ಟು BBMP ಇವ್ರ ಕಡೆಯಿಂದ ಲೆಟರ್ ಬಂದ್ರು ನೋ ರೆಸ್ಪಾನ್ಸ್. ಇದೆಲ್ಲ ಮೇಲ್ ಕಳ್ಸಿರೋದು ನಾವು ಲಾಸ್ಟ್ 5 ಇಯರ್ಸ್ ಇಂದ ಎಲ್ಲಾ ಡಿಪಾರ್ಟ್ಮೆಂಟ್ಗೂ, ಚೀಫ್ ಸೆಕ್ರೆಟರಿ ಇಂದ ಹಿಡಿದು MLC 5 ವರ್ಷದ್ದು ಸರ್, 5 ವರ್ಷದ್ದು.
ಎಷ್ಟು ವರ್ಷಗಳ ಹೋರಾಟ ನಿಮ್ದು ಇದು?
ನೋಡಿ, ಇದೆಲ್ಲ ರಿಜಿಸ್ಟರ್ ಪೋಸ್ಟ್ ಕಳ್ಸಿರೋದು. PM ಮತ್ತೆ ಪ್ರೆಸಿಡೆಂಟ್ಗೆ ಎಲ್ಲ ಕಳ್ಸಿದ್ರಿ. ನಮ್ಮ ಇಂಡಿಯಾದಲ್ಲಿ ಯಾರ್ಯಾರು ಅಫಿಷಿಯಲ್ಸ್ ಇದಾರೋ ಎಲ್ಲ ಆಫೀಸರ್ಗೂ ಕಳ್ಸ್ಬಿಟ್ಟಿದಿರಿ. ನೆಕ್ಸ್ಟ್ ನಾವ್ ಇನ್ನು ಅಮೆರಿಕಾಗ ಹೋಗ್ಬೇಕಷ್ಟೇ, ನಮ್ಮ ಇಂಡಿಯಾ ಕೈಲಿ ಆಗ್ತಾ ಇಲ್ಲ ಅಂತ ಅಮೆರಿಕಾಗ ಹೋಗ್ಬೇಕಷ್ಟೇ. ನೋಡಿ, ಇದು ರಿಜಿಸ್ಟರ್ ಕಳ್ಸಿರೋದು. ಇದು ಇನ್ನೊಂದು ಲೆಟರ್ ಕೊಟ್ಟಿರೋದು ಇಲ್ಲೇ ಡಿಪಾರ್ಟ್ಮೆಂಟ್ಗೆ. ಇದು ಬಂದ್ಬಿಟ್ಟು ಸಿಗ್ನೇಚರು, 5 ವರ್ಷದಿಂದ ಹಾಕಿರೋ ಸಿಗ್ನೇಚರ್ ಇದು. ಅಲ್ಲಿ ಮನೆ ಮನೆಯವರು ಬಂದು ಪ್ರಾಬ್ಲಮ್ ಇದೆ ಅನ್ಬಿಟ್ಟು ಟೋಟಲ್ 1200 ಜನ ಸಿಗ್ನೇಚರ್.
ಸೊ ಅದರಲ್ಲಿ 1920ಯಲ್ಲಿ ಒಂದ್ಸಲಿ ರೋಡ್ ಪಾಸ್ ಆಗಿದೆ ಅಂತ ಹೇಳಿ ಒಂದು ಡಯಾಗ್ರಾಮ್ ಕೊಟ್ಟಿದ್ರು ಇಲ್ಲಿ ಇರೋರು ಎಂಜಿನಿಯರ್ಸ್ ಎಲ್ಲ ಸೇರಿ. 45 ಲ್ಯಾಕ್ಸ್ ಪಾಸ್ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ಅಲ್ಲೇ ಅದ್ರದ್ದು ಇದೆಲ್ಲ ಕಳಿಸ್ಕೊಟ್ಟಿದ್ರು. ಕಳಿಸ್ಕೊಟ್ಟಾದ್ಮೇಲೆ ಏನಾಗಿದೆ, ಅವ್ರು ಬಂದು ಅಲ್ಲೇ ಚರಂಡಿ ಮಾಡಬೇಕು ಅಂದ್ರೆ ಆವಾಗ ಅಲ್ಲೇ ದೇವಸ್ಥಾನದವರು ಬಂದು ರೋಡಲ್ಲಿ ಕೂತ್ಬಿಟ್ಟು ಅದು ಅಲ್ಲಿಗೆ ಇದು ಮಾಡೋಕ್ಕಾಗಿಲ್ಲ. ಆವಾಗ ನಾವು ಏನು ರಿಕ್ವೆಸ್ಟ್ ಮಾಡಿದೆ, ಅಟ್ಲೀಸ್ಟು ಧೀರನ್ ಅಪಾರ್ಟ್ಮೆಂಟ್ ಆ ಕಾರ್ನರ್ ಅವ್ರದ್ದು ಪ್ರೈವೇಟ್ ಲ್ಯಾಂಡ್ ತನಕ ಮಾಡಿಕೊಡಿ ಅಂತ ಹೇಳಿರೋದಕ್ಕೆ ಇವರು ಏನು ಮಾಡಿದೆ, ಎರಡೇ ಎರಡು ಲೋಡು ಇದು ಬೆಡ್ ಮಿಕ್ಸ್ ತಂದಲ್ಲೇ ಹಾಕ್ಬಿಟ್ಟು ರೋಲ್ ರೋಡ್ದು ಒಂದು ಅರ್ಧ ಗಂಟೆ JCB ಸೈಡಲ್ಲಿ ಒಂದು ಚರಂಡಿ ಥರ ಮಾಡಿಬಿಟ್ಟು ಬಿಟ್ಬಿಟ್ಟಿರೋದು, ಬಾಕಿ ಆಗುತ್ತೆ ಅಂದೆ. ಅದಾದ್ಮೇಲೆ ಬಂದಾಗ ಇಲ್ಲ, ಇನ್ನೂ ಬಾಡಿ ಕೂತ್ಕೊಂಡಿಲ್ಲ, ಎಲೆಕ್ಷನ್ ಬರ್ತಾ ಇದೆ, ಎಲೆಕ್ಷನ್ ಆದ್ಮೇಲೆ ಏನಿದೆ ಅದನ್ನ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಓಕೆ, ಮಾಡ್ತಾ ಇದ್ರು. ಅದಾದ್ಮೇಲೆ ನಾವು ಏನು ಮಾಡಿದೆ, ಇವ್ರ ಹತ್ರ ತಿರ್ಗಿ ಆವತ್ತಿಂದ ನೋಡ್ತಾ ಇದ್ರು, ಆದ್ರೆ ಏನು ಕೆಲ್ಸಕ್ಕೆ ಬಂದಿಲ್ಲ ಈ ದಿನ ತನಕ. ಸೊ ಈಗ ಏನಾಗಿದೆ ಅಂತ ಹೇಳಿದ್ರೆ, ಮೊನ್ನೆ ಬಂದು ಒಬ್ಬಂದು ಕಾಲ್ ಕಟ್ಟಾಗಿ 3 ಲಕ್ಷ ಖರ್ಚು ಮಾಡಿದೆ, ಅಲ್ಲಿಂದ ಸ್ಕಿಡ್ ಆಗಿ ಬಿದ್ದು. ನನ್ನೆ ಏನಾಗಿದೆ, ಒಂದು ಮಗು ಬಂದ್ಬಿಟ್ಟು ಈಗ ಸ್ಕೂಲ್ ಬಸ್ ಆ ಕಡೆ ಬಂದಿದೆ, ಸ್ಕೂಲ್ ಬಸ್ ಬಂದು ನಿಂತು ಮಗು ಇಳಿಸಿದೆ ಆಯಮ್ಮ.
ಮಗು ತಾಯಿ ಬಂದು ಈ ಕಡೆಯಿಂದ ನಡ್ಕೊಂಡು ಹೋಗಕ್ಕಾಗಲ್ಲ, ಅಷ್ಟು ಕೊಚ್ಚೆ ಇದೆ. ನಡ್ಕೊಂಡು ಹೋಗ್ತಾ ಏನಾಗಿದೆ, ಮಗು ಆ ಕಡೆಯಿಂದ ನಡ್ಕೊಂಡ್ ಬರ್ತದೆ, ಅಷ್ಟೊತ್ತಿಗೆ 4 ನಾಯಿಗಳು ಆ ಮಗುನ ಅಟ್ಯಾಕ್ ಮಾಡಿದೆ. ಸೊ ತುಂಬಾ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಯಾರಾಗ್ಲಿ ಏನಾಗ್ಲಿ ಮಾಡ್ಬಿಟ್ಟು ನಮ್ಗೊಂದು ರೋಡ್ ಮಾಡ್ಕೊಡಿ, ಬೇರೆ ಏನು ನಾವು ಕೇಳ್ತಾ ಇಲ್ಲ. ನಮ್ಮ ಹತ್ರ ವೇಸ್ಟ್ ಕಲೆಕ್ಷನ್ ಬರ್ತಾ ಇಲ್ಲ, ನಾವು ಟ್ಯಾಕ್ಸ್ ಕರೆಕ್ಟ್ ಆಗಿ ಕಟ್ತಾ ಇದ್ದೀನಿ, ಆದ್ರೆ ಒಂದು ವೇಸ್ಟ್ ಕಲೆಕ್ಷನ್ ಬರ್ತಾ ಇಲ್ಲ. ನಾವು ಅದಕ್ಕೆ ಸಪ್ರೇಟ್ ಕಾಸು ಹಾಕ್ಬಿಟ್ಟು ನಾವು ಪ್ರೈವೇಟ್ ಪಾರ್ಟಿನ ತಂದ್ಬಿಟ್ಟು ತರ್ತಾ ಇದ್ದೇನೆ. ನಮ್ಗೊಂದು ಬೇಕಾಗಿರೋದು ರೋಡು. ಇದಾಗಿಲ್ಲ ಅಂದ್ರೆ ಇಲ್ಲೇ ಬಂದು ಚಾಪೆ ದಿಂಬೆ ಎತ್ಕೊಂಡ್ ಬಂದು ಪುರಸಭೆ ಮುಂದೆ ಮಲ್ಗ್ಬಿಡ್ತೀನಿ. ಇದೊಂದು ಫೈನಲ್ ಮಾತು.
ಸ್ಕೂಲ್ ಮಕ್ಕಳದ್ದು ಹೇಳಿ ಸರ್.
ಮಕ್ಕಳನ್ನು ಕರ್ಕೊಂಡು ಈಗ ಸ್ಕೂಲ್ಗೆ ಯಾರು ಮಕ್ಕಳನ್ನ ಕಳ್ಸಕ್ ಆಗ್ತಾ ಇಲ್ಲ, ಯಾಕಂದ್ರೆ ಅಲ್ಲಿ ನಡ್ಕೊಂಡು ಹೋಗಕ್ಕೆ ಆಗ್ತಾ ಇಲ್ಲ. ರೋಡ್ ಬಿಡಿ, ವಾಕಬಲ್ ಇದೇ ಇಲ್ಲ ಅಲ್ಲಿ. ಆ ತರ ಇದ್ದಿದ್ದಾಗ ನಾವು ಏನ್ ಮಾಡೋಣ, ಯಾರ ಹತ್ರ ಕೇಳೋಣ? ನನ್ನ ಇಲ್ಲೇ ಬಂದೆ, ನಾವು ಸಾಯಂಕಾಲ ಆಚೆ ಕಳ್ಸ್ಬಿಟ್ಟು ಡೋರ್ ಲಾಕ್ ಮಾಡಿ ಹೋಗ್ಬಿಟ್ಟೆ. ಒಂದು 100 ಕಾಲ್ ಮಿನಿಮಮ್ ಮಾಡಿದೆ ನಾವು.
సార్, మేము ఎక్కడి నుంచో ఆంధ్రా నుంచో ఒక తెలంగాణ నుంచో వచ్చి మేము ఇక్కడ జాబ్స్ చేసుకుంటూ మేము నివసించడం కోసమని ఒక హౌస్ తీసుకున్నాం. బట్ మాకైతే తెలియదు అది ఎక్కడి నుంచి రోడ్డు ఉందో లేదో మాకు తెలియదు. మేము ఓన్లీ జస్ట్ అప్రూవల్ చూసాము, ఆ ల్యాండ్ ఓకే అనుకున్నాం, తీసుకున్నాం. మాకు ఇక్కడ రోడ్డు ఉందా, రస్తా ఉందా, 8 ఫీట్స్ ఉందా, 10 ఫీట్స్ ఉందా మాకైతే తెలియదు. బట్ ఈరోజైతే స్టాప్ చేశారు. మా పిల్లలు వచ్చేకి పోయేకి ప్రాబ్లము. అది ఏదైనా ఎవరైనా ఏ పురపాలక సంఘమో ఎవరో తెలియదు మాకైతే, అది క్లియర్ చేయండి అంతే చాలు. మా పిల్లలు స్కూల్కి వెళ్ళాలి కదా ఫస్ట్.
ಇವಾಗ ನಾವು ಎಲ್ಲಿಂದೋ ಬಂದಿರ್ತೀವಿ, ನಮ್ಗೆ ಅದು ಏನೂ ಗೊತ್ತಿರಲ್ಲ, ಇದು ಯಾರ್ದು ಜಾಗ, ಎಲ್ಲಿದೆ, ಏನಿದೆ, ಏನು ಅಂತ ನಮ್ಗೆ ಗೊತ್ತಿರಲ್ಲ. ಬಟ್ ನಾವೇನೋ ಅವ್ರು ಹೇಳಿದ್ದಾರೆ, ನಾವು ಅಪ್ರೂವಡ್ ಇದೆ ಅಂತ ನಾವು ತಗೊಂಡಿದ್ದೀವಿ ಜಾಗ. ಬಟ್ ಇಮಿಡಿಯೇಟ್ ಈ ಥರ ಮಾಡಿದೆ ಅಂದರೆ ನಾವು ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು? ಇವಾಗ ಇನ್ನೊಂದು ಆಪ್ಷನ್ ಇದೆ ನಮಗೆ ರೋಡು, ಬಟ್ ಅವರು ಮುಚ್ಚಿಬಿಟ್ರೆ ನಾವು ಏನು ಮಾಡಬೇಕು? ನಮ್ಮ ಮಕ್ಕಳನ್ನ ಎಲ್ಲಿ ಕಳಿಸ್ಬೇಕು ಸ್ಕೂಲ್ಗೆ? ಅದು ಬಿಟ್ಟು ಏನಾದರೂ ಎಮರ್ಜೆನ್ಸಿ ಅಂತ ಬಂದಾಗ ಒಂದು ಆಂಬ್ಯುಲೆನ್ಸ್ ಆದರೂ ಬರೋದು ಹೇಗೆ, ಏನಾದರೂ ಬರೋದು ಹೇಗೆ? ಆಟೋನೂ ಬುಕ್ ಮಾಡಿದ್ರೆ ಆಟೋದವರು ಬರಲ್ಲ, ಓಲಾದವರು ಬರಲ್ಲ. ಗ್ರೀನ್ ಆ್ಯಪ್ಲೈಕ್ಸ್
ಈಗ ಯಾವುದೇ ಅಪಾರ್ಟ್ಮೆಂಟ್ ಮೂಲತಃ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡಿ ನಿಮಗೆ ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ಅದಕ್ಕೆ ಮುಖ್ಯವಾಗಿ ರಸ್ತೆ ಇರಬೇಕು.
ಕರೆಕ್ಟ್.
ಅದು ADA ಆಗ್ಬೋದು, ರೇರಾ, ಯಾವುದೇ ಒಂದು ಪಾಲಿಸಿಗಳಿದ್ರು ಕೂಡ ಮುಖ್ಯವಾಗಿ ರಸ್ತೆ ಬೇಕು. ರಸ್ತೆನ ನಿಮಗೆ ತೋರಿಸಿ ಇವಾಗ ಕ್ಲೋಸ್ ಮಾಡಿದಾರೆ ಅಂದ್ರೆ ಹೊಣೆ ಯಾರು?
ಇವಾಗ ನಮಗೆ ಬಿಲ್ಡರ್ಸ್ ಏನು ಹೇಳಿದ್ದಾರೆ, ರಸ್ತೆ ಇದೆ, ನಿಮ್ಗೆ ಎಲ್ಲ ವ್ಯವಸ್ಥೆ ಇದೆ ಅಂತ ಹೇಳಿ ಅವರು ಬಿಲ್ಡಿಂಗ್ ಕೊಟ್ಟಿದ್ದಾರೆ.
ಎಲ್ಲಿದೆ?
ಇವಾಗ ಅಂದ್ರೆ ಈ ನಾವು ಬಂದು ಇವಾಗ ಇಲ್ಲಿಗೆ 4 ವರ್ಷ ಹತ್ರ ಹತ್ರ ಆಯಿತು. ಆವಾಗ ಕ್ಲಿಯರೇ ಇತ್ತು ರೋಡು. ಇವಾಗ ಇವರು ನಮ್ಮ ಪ್ರಾಪರ್ಟಿ ನಮ್ಮ ಪ್ರಾಪರ್ಟಿ ಅಂತ ಮುಚ್ಚಾಕಿದ್ರೆ ನಾವೇನು ಮಾಡೋಕ್ಕಾಗುತ್ತೆ? ನಮ್ಗೇನು ಗೊತ್ತಿದೆ ಯಾರ ಪ್ರಾಪರ್ಟಿ ಅಂತ?
ಆಗ ಸರ್ವೆ ಆಗಿರ್ಲಿಲ್ಲ, ಈಗ ಸರ್ವೆ ಆಗಿದೆ.
ಇವಾಗ
ರಸ್ತೆ ಇರುವಂತ ಜಾಗ ಪ್ರೈವೇಟ್ ಪರ್ಸನ್, ಖಾಸಗಿ ವ್ಯಕ್ತಿದಾಗಿರೋದ್ರಿಂದ ಅವರು ಕ್ಲೋಸ್ ಮಾಡಿದ್ದಾರೆ. ಈಗ ರಸ್ತೆ ಎಲ್ಲಿದೆ ಅಂತ ಸರ್ವೆ ಮಾಡಿದವಾಗ ಗುರುತು ಮಾಡಿದ್ದಾರೆ, ಅದನ್ನ ಎವಿಕ್ಷನ್ ಮಾಡಿಲ್ಲ. ಇದಕ್ಕೂ ಹೊಣೆ ಯಾರು? ಈಗ ಬಡಾವಣೆಯನ್ನ ಕನ್ವರ್ಷನ್ ಮಾಡಿದವಾಗ ಇರುವಂತ ನಕ್ಷೆಯಲ್ಲಿ ಇರುವಂತದ್ದು ಇಲ್ವಲ್ಲ. ಈಗ ಪ್ರಶ್ನೆ ಅವ್ರಿಗೆ ಮಾಡ್ಬೇಕಲ್ವಾ ನೀವು?
ನಾವೀಗ ಏನು ಹೇಳ್ತಾ ಇರೋದಂದ್ರೆ, ಏನು ಪ್ರೊಸೀಜರ್ ಇದೆಯೋ ಅದನ್ನ ಮಾಡಿಕೊಂಡು ನಮಗೆ ಓಡಾಡೋಕ್ಕೆ ಅಂತ ಒಂದು ಜಾಗ ಅಂತ ಮಾಡಿಕೊಟ್ರೆ ನಮಗೆ ಚೆನ್ನಾಗಿರುತ್ತೆ. ಗೌರ್ಮೆಂಟ್ ಅವರಾಗಲಿ ಯಾರೇ ಆಗಲಿ, ಈಗ ಬಿಲ್ಡರ್ಸೇ ಆಗಲಿ, ಏನಾದರೂ ಮಾಡಿ ಒಂದು ಇದು ತಗೊಳ್ಬೇಕು, ಡಿಸಿಷನ್ ತಗೊಂಡು ನಮಗೆ ಓಡಾಡೋಕ್ಕೆ ಅಂತ ಒಂದು ಜಾಗ ಬೇಕು. ಇಲ್ಲಾಂದ್ರೆ ನಾವು ಹೆಂಗೆ ಅಂತ ಈಗ ನಾವಿರೋದು?
ನಾವೀಗ ಆಲ್ರೆಡಿ ಪ್ರಾಪರ್ಟಿ ತಗೊಂಡಾಗಿದೆ, ನಾವೇನು ಮಾಡೋಕ್ಕಾಗಲ್ಲ. ಈಗ ಸೇಲ್ ಮಾಡ್ಬೇಕಂದ್ರೂ ಅವರು ಕೇಳ್ತಾರಲ್ವಾ?
ನೀವು ತಗೊಬೇಕಾದ್ರೆ ರಸ್ತೆ ಯಾವ್ದಿತ್ತು?
ಇದೇ ರಸ್ತೆ.
ಎಷ್ಟು ವರ್ಷದಿಂದ ಇತ್ತು ರಸ್ತೆ ಇದು?
ನಾವು ಬಂದು ಈಗ 4 ವರ್ಷ ಹತ್ರ ಹತ್ರ ಆಯಿತು. ಇಷ್ಟು ಕೆಟ್ಟೋಗಿರ್ಲಿಲ್ಲ, ನೀಟಾಗೇ ಇತ್ತು.
ರಸ್ತೆ
ಆಗಲಿ ಅಂತ ನಮಗೆ 1 ಇಯರ್ ಆಯಿತು ನಾವು ಮನೆ ತೊಗೊಂಡು ಇಲ್ಲಿ ಸೆಲೆಸ್ತದಲ್ಲಿ ಶಿಫ್ಟ್ ಆಗಿ. ಅವಾಗ ಇದು ರೋಡ್ ಇದೇ ಯೂಸ್ ಮಾಡಿದ್ದು ನಾವು, ಇದೆ ಅಂತ ನಮ್ಗೆ ಹೇಳಿದ್ದಾರೆ. ಬಿಲ್ಡರ್ ಕಡೆಯಿಂದ ಆಯಿತು, ಇಲ್ಲಿ ಸುತ್ತಮುತ್ತ ಜನ ಎಲ್ಲ ಓಡಾಡ್ತಿದ್ದೆ ಇದು. ನಮ್ಗೆ ಭರವಸೆನೇ ಕೊಟ್ಟಿದ್ರೇನು ಅಂದರೆ, ಇದು ಎಲ್ಲ ಪ್ರಾಜೆಕ್ಟ್ ಎಲ್ಲ ಆದಮೇಲೆ, ಬಿಲ್ಡಿಂಗ್ ಎಲ್ಲ ಕನ್ಸ್ಟ್ರಕ್ಟ್ ಆದಮೇಲೆ ಈ ರೋಡೇ ನಿಮಗೆ ಪರ್ಮನೆಂಟು, ಈ ರೋಡೇ ನೀವಲ್ಲೇ ಓಡಾಡಬೇಕು, ಇದನ್ನೇ ನಾವು ಕನ್ಸ್ಟ್ರಕ್ಟ್ ಮಾಡಿಸ್ತೀವಿ ಅಂತ ಅಂದಿದ್ರು. ಅಂದರೆ ಹಾಂ, ಇದೇ ರೋಡ್ ಆಗುತ್ತೆ ಅಂತ ಹೇಳಿದ್ದು.
ಬಿಲ್ಡರ್ ಈಗ ಈ ರಸ್ತೆ ಇಲ್ಲ, ಸ್ಥಳೀಯ ಆಡಳಿತನೂ ಹೇಳ್ತಿದೆ ಇದು ಖಾಸಗಿ ರಸ್ತೆ.
ಹೌದು, ಇದು ನಮಗೆ ಅವಾಗ ಗೊತ್ತಿರಲಿಲ್ಲ.
ಬಿಲ್ಡರ್ಗೆ ನೀವು ಪ್ರಶ್ನೆ ಕೇಳಬೇಕಲ್ಲ ಅಂತ ನನ್ನ ಪ್ರಶ್ನೆ.
ಕೇಳಬೇಕು ಅಂದರೆ ಬಟ್ ಅದೇ ಸರ್, ಸಪೋರ್ಟಿಂದ ಕೇಳಬೇಕು, ಇಲ್ಲ ಅಂತಲ್ಲ. ಬಟ್ ಅಗೇನ್ ನಮ್ಗೆ ಏನಂದರೆ, ನಾವಾಗಿ ನಾವು ಕಾಮನ್ ಪೀಪಲ್ ಕೇಳಕ್ಕಂದ್ರೂ ಕೇಳ್ಬೋದು, ಬಟ್ ಸೊಲ್ಯೂಷನ್ ಸಿಗುತ್ತಂತ ನಮಗೆ ಗೊತ್ತಿಲ್ಲ.
ಬಿಲ್ಡರ್ ಮಾಡಿರುವಂತಹ ರಾಂಗ್ ನಿಮ್ಗೇನ್ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಮತ್ತೆ ನಕ್ಷೆ ಕೊಟ್ಟಿದ್ದಾರೆ, ಅದರಂತೆ ರಸ್ತೆ ಇಲ್ಲದೆ ಇದ್ದವಾಗ ಅದರ ಹೊಣೆ ಬಂದು ಬಿಲ್ಡರ್ದಾಗ್ತದೆ.
Government only given permission.
ಬಟ್ ನಮಗೆ ಹೈಯರ್ ಅಥಾರಿಟಿ ಆಯಿತು, ಹೈಯರ್ ಅಥಾರಿಟಿ ಸಪೋರ್ಟ್ ಇದ್ದರೆ ಇವೆಲ್ಲ ಮುಂದೆ ಹೊರೆಯುತ್ತೆ, ಕೆಲಸಗಳು ಆಗುತ್ತೆ ಅಂತ
ಅದಾದ್ಮೇಲೆ ಈಗ ಸಮಸ್ಯೆ
Sir, government only given permission to RERA approved everything.
ನಮಗೆ. ಹಾಂ, permission to build ಅಲ್ವಾ ಅಂತ.
ಇರಿ ಸರ್, ಇರಿ ಸರ್, ಅದನ್ನೇ ಹೇಳ್ತಿರೋದು.
ಎಸ್, ಹಾಂ, ಅದೇ ಅವ್ರು ಅಪ್ರೂವ್ ಕೊಟ್ಟಿದ್ದಾರಂತಲೇ ಆಗಿದೆ ಅಲ್ವಾ, ಬಿಲ್ಡಿಂಗ್ ಕಟ್ಸಿದ್ದಾರೆ. ಸರ್ಟನ್ ಪೀಪಲ್ ಕಟ್ಕೊಟ್ಟು ಸೇಲ್ ಮಾಡಿದ್ದಾರೆ ನಮಗೆ ಅಂತ ನಾವು ತೊಗೊಂಡಿದ್ದೀವಿ. ಅವ್ರು ಹೇಳಿರೋ ಮಾತು ಮೇಲೆ ನಂಬಿಕೆ ಇಟ್ಟು, ಭರವಸೆ ಇಟ್ಟು ತೊಗೊಂಡಿದ್ದೀವಿ. ಅದು ನಾವು ಒಬ್ಬರೇ ತೊಗೊಂಡ್ರೆ ಯೋಚನೆ ಮಾಡ್ತಿದ್ವಿ. ಸಾವಿರಾರು ಮನೆಗಳಿದೆ ಆಲ್ರೆಡಿ ಇಲ್ಲಿ, ಎಕ್ಸಿಸ್ಟಿಂಗ್ ಸಾವಿರಾರು ಮನೆಗಳಿದೆ.
ಬಿಟ್ಬಿಡು ನೀನ್.